ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ Bicchugatthiya Bantana Ballirena ಚಿತ್ರತಂಡ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಅವ್ರ ಚಿತ್ರದ ಎಕ್ಸ್ಪೀರಿಯನ್ಸ್ ಹೇಗೆ ಹೇಗಿತ್ತು, ಪಾತ್ರ ಅಭಿನಯಿಸ್ಬೇಕಾದ್ರೆ ಹೇಗೆ ಹೇಗೆ ಕಷ್ಟಗಳನ್ನ ನಿಭಾಯಿಸಿದ್ರು, ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಕೇಳ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ.
ನಮಸ್ತೆ.
ನಮಸ್ತೆ,
ಹೇಗಿದ್ದೀರಾ ಸರ್?
ಯಾ.
ಚೆನ್ನಾಗಿದೆ.
ಓಕೆ. Bicchugatthiya Bantana Ballirena, so ಈ ಟೈಟ್ಲೇ ಕೇಳಿದಾಗಲೇ ಒಂಥರ ಯೂನಿಕ್ ಆಗಿದೆ. ಸೊ ಫಸ್ಟ್ ಆಫ್ ಆಲ್ ಏನಕ್ಕೆ ಈ ಟೈಟ್ಲ್ ಇಡಬೇಕು ಅಂತ ಅನ್ಸುತ್ತೆ?
ಸೊ ನಾವು ಶೂಟ್ ಮಾಡಬೇಕಾದ್ರೆ ಲೈಕ್ ಯಾವ ಥರ ಏನು ಟೈಟಲ್ ಇಡಬೇಕು ಅಂತ ನಾವಿನ್ನೂ ಫಿಕ್ಸ್ ಆಗಿರಲಿಲ್ಲ. ಲೈಕ್ ಅದೇ ಡಿಸ್ಕಷನ್ ನಡೀತಾ ಇತ್ತು. ಸೊ ಡಿಸ್ಕಸ್ ಮಾಡ್ತಿರ್ಬೇಕಾದ್ರೆ ನಮ್ಮ ಅಸಿಸ್ಟೆಂಟ್ ಒಬ್ಬರು ಸಜೆಸ್ಟ್ ಮಾಡಿದ್ರು, ಕರ್ಣ ಅಂತ ಅಸಿಸ್ಟೆಂಟ್ ಒಬ್ರು ಇದ್ದಾರೆ. ಸೊ ಅವರು ಸಜೆಸ್ಟ್ ಮಾಡಿದ್ರು ಒಂದನ್ನೊಂದು ಕಾಲದಲ್ಲಿ ಇಡೋಣ ಅಂತ.
ಹ್ಮ್.
ಸೊ ಅದು ಒಂದನ್ನೊಂದು ಕಾಲದಲ್ಲಿ ಆಗಿ ಒಂದೊಂದು ಒಂದಾನೊಂದು ಕಾಲೋಡು ಆಗಿ. ಸೊ it's shoot ಮಾಡಬೇಕಾದ್ರೆ ನಮಗೆ ಒಂದು ಅಂದರೆ ಡಿಸ್ಕಷನಲ್ಲಿ ಇದ್ವಿ, ಲೈಕ್ ಯಾವ ಥರ ಟೈಟಲ್ ಇಡಬೇಕು ಅಂತ.
ಹ್ಮ್.
So one of my A D suggest like ಒಂದಾನೊಂದು ಕಾಲದಲ್ಲಿ ಇಡೋಣ, ಸ್ವಲ್ಪ ಹಳೆ ಕಾಲದ ಸಿನಿಮಾ ಥರ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಅಂತ ಅನಿಸ್ತು. ಸೊ ಬಟ್ ಏನಂತಂದರೆ ಸಿಕ್ಸ್ ಇಯರ್ಸ್ ಬ್ಯಾಕ್ ಒಂದು ಸಿನಿಮಾ ಆಲ್ರೆಡಿ ಬಂದಿತ್ತು. ಸೊ ಹಾಗಾಗಿ ಅದು ಟೈಟಲ್ ಸಿಗಲ್ಲ ಅಂತೆಲ್ಲ ಆಗಿ ಕೊನೆಗೆ ನಾವು ಈ ಥರ ಅಂದರೆ ಫಿಲ್ಮ್ಸ್ ನೋಡ್ತಾ ನೋಡ್ತಾ ಯೂಟ್ಯೂಬಲ್ಲಿ ಅದು ಇದು ಬರ್ತಾ ಬರ್ತಾ ನೋಡಿದಾಗ ಶಂಕರ್ ನಾಗ್ ಅವ್ರದ್ದು ಮೊದಲನೇ ಸಿನಿಮಾ ಒಂದನೊಂದು ಕಾಲದ್ದು, ಗಿರೀಶ್ ಕಾರ್ನಾಡ್ ಅವರು ಡೈರೆಕ್ಟ್ ಮಾಡಿರೋದು.
ಹ್ಮ್. ಹ್ಮ್. ಹೌದು.
ಸೊ ಅವ್ರದ್ದು ನಿಮಗೆ ಪ್ಲೇ ಮಾಡ್ತಾ ಹೋದಾಗ ಓಪನಿಂಗ್ ಸಾಂಗ್ಗೆ ಬಂದ್ಬಿಡುತ್ತೆ, Bicchugatthiya Bantana ಕತೆಯ ಬಲ್ಲಿರೇನಯಾರ ಅಂತ ಒಂದು ಸಾಂಗ್ ಬರುತ್ತೆ.
ಹ್ಮ್.
ಸೊ ಅದೊಂಥರ ನನಗೆ ಯಾವಾಗಲೂ ತಲೆಯಲ್ಲಿ ಇತ್ತು, ತುಂಬ ಚೆನ್ನಾಗಿದೆಯಲ್ಲ ಟೈಟಲ್ ಇದು, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಹ್ಮ್. ಹ್ಮ್.
ಸೊ ಅದಾದಮೇಲೆ ಕತೆಗೆ ನೋಡಿದಾಗಲೂ ನಮಗೂ ಇದಿತ್ತು, ಏನಂದರೆ ಆ ಬಿಚ್ಚುಗತ್ತಿಯಿಂದ ಬಂಟ ಅಂದರೆ ಬೇಸಿಕಲಿ ಹೋರಾಟ ಹೋರಾಟ ಮಾಡ್ತಾನೆ, ಹೋರಾಟ ಮಾಡುವವನು.
ಹ್ಮ್.
ಬಿಚ್ಚುಗತ್ತಿ ಅಂದ್ರೆ ಹೊರೆಯಿಂದ ಇದನ್ನು ತೆಗಿ, ಕತ್ತಿಂದ ತೆಗೆಯೋದು. ಸೊ ಯೂಶಲಿ ಸಿನಿಮಾದಲ್ಲಿ ಹೀಗೆ ತೆಗಿತಾರೆ ಮಿಸ್ ಮಿಸ್ ಮೈಥಾಲಜಿ ಫಿಲ್ಮ್ಸಲ್ಲಿ, ಹಿಸ್ಟಾರಿಕಲ್ ಫಿಲ್ಮ್ಸಲ್ಲಿ.
ಹ್ಮ್. ಹೌದು. ಹ್ಮ್.
ಬಟ್ ನಮ್ಮದು ಅಂಕೋಡಿ ಅಂತ ಕರೀತಾರೆ, ಆ ಕಡೆ ಭಾಗದಲ್ಲಿ ಅಂಕೋಡಿ ಅಂತ ಕರೀತಾರೆ.
ಹ್ಮ್.
ಸೊ ಅಂಕೋಡಿಯಿಂದ ಕತ್ತಿ ಎತ್ತಿ ಅವನು ಕೊಚ್ತಾನೆ, ಅದರಲ್ಲೇ ಉಳುಮೆ ಕೂಡ ಮಾಡ್ತಾನೆ. ಸೊ ನೀವು ಟ್ರೈಲರಲ್ಲಿ ಅದನ್ನ ನೋಡಿರ್ತೀರ, ಗದ್ದೆನ ಕತ್ತಿಲಿ ಉಳ್ತಾ ಇರ್ತಾನೆ.
ಹ್ಮ್. ಹೌದು ಹೌದು. ಹ್ಮ್. ಹ್ಮ್.
ಸೊ that is the ನಾವು ಅದನ್ನೇ ಥೀಮಾಗೂ ಸಿನಿಮಾ ಪೋಸ್ಟರ್ ಆಗಿ ಬಿಟ್ಟಿದ್ವಿ. ಸೊ ಹಾಗಾಗಿ ಶಂಕರ್ನವ್ರದ್ದು ಮೊದಲನೇ ಸಿನಿಮಾದು ಮೊದಲನೇ ಹಾಡು ನಮ್ಮ ಸಿನಿಮಾದ ಶೀರ್ಷಿಕೆಗೆ ಒಂದು ಸ್ಫೂರ್ತಿ ಆಯಿತು.
ಸರ್, ನೀವು ಈ ಸಿನಿಮಾಗೆ ನಿಮ್ಮ ಪರಿಚಯ ಫಸ್ಟ್ ಅಭಿಮಾನಿಗಳಿಗೆ ಹೇಳ್ಕೊಡಿ.
ನನ್ನ ಹೆಸರು cheluvaraj ಅಂತ. ನಾನು ಮೂಲತಃ ಮಂಡ್ಯ ಭಾಗದವನು, ಬೆಳೆದಿದ್ದೆಲ್ಲ ಕೊಡಗು, ಮೈಸೂರು. ಸೊ ನಾನು ಬೇಸಿಕಲಿ ರಂಗಭೂಮಿಯವನು. ಮಂಡ್ಯ ರಮೇಶ್ವರ ನಟನಾ ತಂಡದಲ್ಲಿ ನಾನು ಒಂದಷ್ಟು ಕಾಲ ಇದು ಮಾಡಿದೆ, ಕೆಲಸ ಮಾಡಿದೆ. ಆ ನಂತರ ಬೀದಿ ನಾಟಕಗಳು, ಸೊ ನಂತರ ಸಿನಿಮಾ ಸಣ್ಣ ಪುಟ್ಟ ಪಾತ್ರಗಳು ಮಾಡಿಕೊಂಡು, ಸೊ ಹೀಗೇನೆ ಇವನು ನನಗೆ anil ಎರಡು ಸಾವಿರದ ಹದಿನೇಳರಲ್ಲಿ ಪರಿಚಯ ಆದ. ನಾವು ಒಂದು ಇದು ಶಾರ್ಟ್ ಫಿಲಮು ಮಾಡಿದ್ವಿ, ವ್ಯತಿರಿಕ್ತ ಅಂತ ಶಾರ್ಟ್ ಫಿಲಮು.
ವ್ಯತಿರಿಕ್ತ
ಸೊ ಅಲ್ಲಿಂದ ನನಗೆ ಇವನಿಗೂ ಪರಿಚಯ ಆಯಿತು. ಆ ಪರಿಚಯ ಆಮೇಲೆ ಇವನ ಕೆಲಸ ನನಗೂ ಇಷ್ಟ ಆಯಿತು, ಇವನು ನಾನು ಮಾಡೋದು ಅವ್ನಿಗೆ ಇಷ್ಟ ಆಯ್ತಾ ಹೋಯಿತು. ಸೊ it's like ನಾವಿಬ್ಬರೂ ಕೆಲವು ವಿಚಾರಗಳನ್ನ ಆವಾಗವಾಗ ಶೇರ್ ಮಾಡ್ಕೊಳ್ತಾ ಇದ್ವಿ. ಸೊ ಅದ ನಂತರದ ಸ್ಕ್ರಿಪ್ಟು ಅದು ಇದು ಬ ಬರಿತಾ ಬರಿತಾ ಕೆಲವೊಂದು ಐಡಿಯಾಸ್ ಪಿಚ್ ಮಾಡೋ ನೀನು. ಸೊ ಇದು ನಿಂಗೆ ಹೇಳ್ತಾ ಹೇಳ್ತಾ ನಾನು ಒಂದಷ್ಟು ಐಡಿಯಾಸ್ ಕೊಡ್ತಾ ಇದ್ದೆ. ಸೊ ಅದು ಈಗೇನೆ ಬಂದು ಅದು ಈಗ Bicchugatthiya Bantana Ballirena ಇಲ್ಲಿಗೆ ಬಂದು ನಿಂತಿದೆ.
ಸರ್, ನಿಮ್ಗೆ ಹೇಳಬೇಕು ಅಂದರೆ first of all heartily congratulation sir.
Thank you.
ಇತ್ತೀಚೆಗೆ ಕಾಂತಾರ ಸಕ್ಸಸ್ ಆಗಿದೆ, ಚಾಪ್ಟರ್ ಒನ್. ಎಲ್ರಿಗೂ ಎಲ್ಲರೂ ವೆಯ್ಟ್ ಮಾಡ್ತಿದ್ದಂಥ ಸಿನಿಮಾ, ಈ ವರ್ಷದ ಬಿಗ್ ಬಜೆಟ್ ಸಿನಿಮಾ. ಸೊ ಚೆನ್ನಾಗಿ ಮುನ್ನುಗ್ತಾ ಇದೆ. ಅಲ್ಲೂ around six hundred seven hundred plus something collection ಆಗಿದೆ.
ಆಯಿತು.
ಸೊ ಕ ಬರೀ ಇಂಡಿಯಾದ ಫಿಲಮ್ ಇಂಡಸ್ಟ್ರಿ ಅಲ್ಲ ಸರ್, ಅಂತಾರಾಷ್ಟ್ರೀಯ ಎಲ್ಲ ವರ್ಲ್ಡ್ ವೈಡೇ ಎಲ್ಲ ರಂಗದವರು ನೋಡ್ತಾರೆ, ಅಪ್ರಿಷಿಯೇಟ್ ಮಾಡ್ತಾರೆ. ಸೊ ಹೇಗಿದೆ ಸರ್ ಎಕ್ಸ್ಪೀರಿಯನ್ಸ್, ಹೇಗೆ ಅನಿಸ್ತದೆ?
ನನಗೆ ಸಿನಿಮಾ ಇಂಡಸ್ಟ್ರಿ ಹಳೆದು, ಮೂವತ್ತೈದು ವರ್ಷದಿಂದ ಇದ್ದೀನಿ. ಹಾಗೆಂತ ಪೂರ್ತಿಯಾಗಿ ಅದರಲ್ಲೇ ತೊಡಗಿಸ್ಕೊಂಡಿಲ್ಲ. ನಾನು ಬಿಸ್ನೆಸ್ಸು, ನಾಟಕ, ನಾನು ಬೇರೆ ಬೇರೆ ಕ್ಷೇತ್ರದಲ್ಲಿರೋದ್ರಿಂದ ಕಾಂತಾರ ಹಿಂದಿನ ಕಾಂತಾರದಲ್ಲೂ ಈ ಕಾಂತಾರ ಎರಡರಲ್ಲೂ ಕೂಡ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ಕಾಂತಾರ ಹೆಸರಲ್ಲಿ ನನ್ನನ್ನು ಗುರುತಿಸ್ತಾ ಇದ್ದಾರೆ.
ಹ್ಮ್.
ಬಟ್ ನನಗೆ ಸಿನಿಮಾ, ನಾನು ಜಾಸ್ತಿ ಕಲಾ ಸಿನಿಮಾಗಳನ್ನು ಅಂದರೆ ಆರ್ಟ್ ಫಿಲ್ಮ್ಗಳನ್ನು ಮಾಡ್ತಾ ಬಂದಿರೋದು, ಗಿರೀಶ್ ಕಾಸರವಳ್ಳಿಯ ಶಿಷ್ಯಯಾಗಿ ಬೆಳ್ಕೊಂಡು ಬಂದಿರೋದ್ರಿಂದ ಆ ಥರ ಕೆಲಸ ಮಾಡೋರ ಜೊತೆ ನನಗೆ ಹೆಚ್ಚು ಆಸಕ್ತಿ ಇದೆ.
ಹ್ಮ್.
ಸೊ ಇವರು ಬಂದು ನನ್ನ ಹತ್ರ ಈ ವಿಷಯವನ್ನು anil ನವೀನವರು ಬಂದು ಹೇಳಿದಾಗಲೂ ಇದು ಅಂಥದ್ದೇ ಸಾಲಿನ ಒಂದು ಸಿನಿಮಾ ಅಂತ ಅನ್ನಿಸಿದ್ರಿಂದ ನಾನು ಕೂಡ ಇನ್ವಾಲ್ವ್ ಆಗಲಿಕ್ಕೆ ಇಷ್ಟಪಟ್ಟೆ.
ಹ್ಮ್.
ಆ ಹೊಸಬ್ರ ಜೊತೆ ಸಿನಿಮಾ ಮಾಡೋದು ಅಂತಲ್ಲ, ಇವರು ಹೊಸಬ್ರಾದರೂ ಕೂಡ ಕಷ್ಟಪಟ್ಟು ಕೆಲಸ ಮಾಡಿರೋದ್ರಿಂದ ಮತ್ತು ಪಾತ್ರಗಳ ಬಗ್ಗೆ ಕ್ಲಾರಿಟಿ ಇದ್ದಿದ್ದರಿಂದ ನನಗೂ ಖುಷಿ ಆಯಿತು ಮತ್ತು ಆರಾಮದಲ್ಲಿ ಅವ್ರ ಜೊತೆ ಕೆಲಸ ಮಾಡಲಿಕ್ಕೆ ಅನುಕೂಲ ಆಯಿತು.
ಹ್ಮ್.
ಪಾತ್ರ ಸ್ವಲ್ಪ ಭಿನ್ನವಾದ ಪಾತ್ರನೇ. ಈಗ ನಾನು ತುಂಬ ರೀತಿಯ ಪಾತ್ರಗಳನ್ನು ಮಾಡಿದರೂ ಕೂಡ ಚೋಮ ಆಲ್ರೆಡಿ ಚೋಮನ ದುಡಿ ಒಂದು ಸರಿ ಬಂದಿತ್ತು ಹಳೆ ಸಿನಿಮಾ, ಅದರಲ್ಲಿ ತುಂಬ ದೊಡ್ಡ ದೊಡ್ಡ ನಟರು ಒಳ್ಳೆ ಪಾತ್ರಗಳನ್ನು ಮಾಡಿದ್ದಾರೆ.
ಹ್ಮ್. ಹ್ಮ್.
ಅಂಥದ್ದೇ ಒಂದು ಕಾನ್ಸೆಪ್ಟ್ ಅದು. ಆ ಚೋಮನ ದುಡಿಯಿಂದ ಒಂದು ಇನ್ಸ್ಪಿರೇಷನ್ ತಗೊಂಡು ಇವರು ಈ ಸಿನಿಮಾ ಮಾಡಿರೋದ್ರಿಂದ ಅಂಥದ್ದೇ ಒಂದು ಪಾತ್ರವನ್ನು ಮಾಡುವಾಗ ನನಗೂ ಕೂಡ ಸವಾಲು ಅಂತ ಅಲ್ಲಾದರೂ ಕೂಡ ಸ್ವಲ್ಪ ಅಧ್ಯಯನದ ಅಗತ್ಯ ಬಿತ್ತು.
ಹ್ಮ್.
ಅದನ್ನು ನಾನು ನಿಭಾಯಿಸಿದ್ದೇನೆ ಅಂತ ಅನಿಸುತ್ತೆ ಡೈರೆಕ್ಟರ್ ಹೇಳುವಾಗ, ಗೊತ್ತಿಲ್ಲ.
ಖಂಡಿತ
ಸರ್, ಇನ್ನು ಚೋಮನ ದುಡಿ ತಗೊಂಡ್ರೆ ಅದು one of the Indian first record movie ಅನ್ಕೊಂತೀನಿ. ನ್ಯಾಷನಲ್ ಅವಾರ್ಡ್ ಬಂತು.
ಹೌದು.
ಸೊ ಒಳ್ಳೊಳ್ಳೆ ಆರ್ಟಿಸ್ಟ್ ಎಲ್ಲ ಅದರಿಂದನೇ ಇಂಟ್ರೊಡ್ಯೂಸ್ ಆಗ್ತಾ ಹೋದ್ರು.
ಹ್ಞೂ ಹ್ಞೂ
ಸೊ ಆ ಮೂವಿ ಬಗ್ಗೆ ಹೇಳೋದಾದ್ರೆ ಸರ್, ಅದಕ್ಕೆ ಹೇಗೆ ನೀವು ಇನ್ಫ್ಲೂಯೆನ್ಸ್ ಆಗ್ತಾ ಹೋದ್ರಿ?
ಸಿ ಚೋಮನ ದುಡಿ ಲೈಕ್ ನಾವದೇ ನಾವಿಬ್ಬರು ಡಿಸ್ಕಷನಲ್ಲಿ ಇದ್ವಿ, like past five to six ಇಯರ್ಸಿಂದ ಡಿಸ್ಕಷನಲ್ಲಿ ಇದ್ವಿ.
ಹ್ಮ್.
ಸೊ ಈ ಡಿಸ್ಕಷನಲ್ಲಿ ಇದ್ದಾಗ ನಮಗೊಂದಷ್ಟು ಮೈಂಡಲ್ಲಿ ಇಮೇಜಸ್ ಇತ್ತು, ಮೈಂಡ್ ಇಮೇಜಸ್ ಆ್ಯಂಡ್ ಮ್ಯೂಸಿಕ್ ಎಲ್ಲ ಇತ್ತು.
ಹ್ಮ್.
ಸೊ ಲೈಕ್ ಅದನ್ನು ಮಾಮೂಲಿ ಎಡಿಟರ್, ನಾನು ಬೇಸಿಕಲಿ ಎಡಿಟರ್ ಎಡಿಟರಿಂದ ಸ್ಟಾರ್ಟ್ ಮಾಡಿದ್ದು. ಸೊ ಇಮೇಜಸ್ನ ಎಡಿಟ್ ಮಾಡಿ ಮ್ಯೂಸಿಕ್ ಮಾಡಿ ಅದನ್ನ ನೋಡ್ತಾ ಇರ್ಬೇಕಾದ್ರೆ ಇವನಿಗೊಂದಷ್ಟು ತೋರಿಸ್ತೆ. ಸೊ ಅವಾಗ ಅವ್ನಿಗೆ ಏನು ಅನ್ನಿಸ್ತು ಅಂದರೆ ಲೈಕ್ ಚೋಮನ ದುಡಿ ನೋಡು, ನಾನು ನಟನ ಇದ್ದಾಗ ಒಂದ್ಸತಿ ನಾನು ನೋಡಿದ್ದೆ, ತುಂಬ ಚೆನ್ನಾಗಿದೆ, ಸೊ ನೋಡು ನಿನ್ಗೆ ಇಷ್ಟ ಆಗ್ಬೋದು, ಏನಾದ್ರು ಐಡಿಯಾಸ್ ಬರ್ಬೋದು ಅಂತ ಹೇಳ್ದೆ.
ಹಾ.
ಸೊ ನೋಡಿದ ತಕ್ಷಣ ನಂಗೆ ಐಡಿಯಾಸ್ ಬರಲಿಲ್ಲ, ಲೈಕ್ ಅದ್ರ ಬೇಸ್ ಮೇಲೆ ಏನೋ ಒಂದು ಮಾಡಬೇಕು ಅಂದರೆ ಲಾಸ್ಟಿಗೆ ಉಳಿಯುವಂಥ ಪಾತ್ರ ಇದೆಯಲ್ಲ, ಕಾಳ ಆಗಲಿ ಚನ್ನಿ ಆಗಲಿ, ಅಂದರೆ ನಮ್ದ್ರಲ್ಲಿ ಚನ್ನಿ ಅಂತ ಮಾಡ್ಕೊಂಡಿದ್ವಿ, ಬೆಳ್ಳಿ ಪಾತ್ರ ಆ್ಯಕ್ಚುಲಿ.
ಹ್ಮ್.
ಸೊ ಆ ಸಿನಿಮಾದಲ್ಲಿ ನೋಡಿದಾಗ ನನಗೆ ಕೊನೆಗೆ ಅನಿಸಿದ್ದು ಅಂದರೆ ಲೈಕ್ ಒಂಥರ ಏನಾದ್ರು ಅವ್ನ ಕಾಳ ಎದೇಳ್ಬೇಕು, ಎದ ಎದ್ದು ಅವ್ನು ಏನಾದರೂ ಒಂದು ಸಾಧಿಸ್ಬೇಕು, ಅವ್ರ ಅಪ್ಪನ ಆಸೆ ತೀರಿಸ್ಬೇಕು ಅನ್ನೋದು ಇಮಿಡಿಯೇಟಾಗಿ ನನಗೆ ತಲೆಗೆ ಹೊಡೀತು. ಸೊ ಅದನ್ನು ಹೇಳಿದಾಗ ಆಯಿತು ನೀನು ಮಾಡು, ಬರೀ ಒಂದು ಲೈನರ್ ನೋಡೋಣ ಹಾಗೀಗೆಲ್ಲ ಅಂತ ಅಂದಾಗ ಡಿಸ್ಕಸ್ ಮಾಡ್ತಾ ಸೊ ಅದು ಬಂದಿದ್ದು. ಸೊ ಚೋಮನ ದುಡಿ ಆಬ್ವಿಯಸ್ಲಿ ತುಂಬ ದೊಡ್ಡ ಪಾಪ್ಯುಲರ್ ನಾವೆಲ್ಲು, ಈಗಲೂ ಕೂಡ ನಾಟಕಗಳು ನಡೀತಿದೆ. ಆ್ಯಂಡ್ ಅದು ಈಗ ಅದು ಕಾಲಘಟ್ಟಕ್ಕೆ ಎಲ್ಲ ಕಾಲಘಟ್ಟಕ್ಕೂ ಅಪ್ಲೈ ಆಗುವಂಥ ಕಥೆ ಅದು.
ಹೌದು.
ಅಂದರೆ ಈಗಲೂ ಶೋಷಣೆ ಆಗಲಿ ಏನಾಗಲಿ ಅಸ್ಪೃಶ್ಯತೆ ಏನಿದೆ ಅದು ಈಗಲೂ ನಡೀತಾನೆ ಇದೆ.
ಹ್ಮ್.
ಸೊ ಹಾಗಾಗಿ ಅದು ನಮ್ಗೆ ಎಲ್ಲ ಕಾಲಘಟ್ಟಕ್ಕೆ ಒಪ್ಪಿಗೆ ಆಗುವಂಥ ಸಿನಿಮಾ ಅಂತ ನಮಗೆ ಅಂದರೆ ಕತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಅದನ್ನು ಚೂಸ್ ಮಾಡಿದ್ವಿ. ಆ್ಯಂಡ್ ಅದೇ ಶಿವರಾಮ್ ಇದು ಅವ್ರಿಗೆ ವಾಸುದೇವರವ್ರಿಗೆ ಚೋಮನ್ ಪಾತ್ರ ಮಾಡೋ ವಾಸುದೇವರವ್ರಿಗೆ ಕನ್ನಡಕ್ಕೆ ಮೊದಲನೇ ಆ್ಯಕ್ಟಿಂಗಿಗೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿರೋಂಥ ಸಿನಿಮಾ, ಆ್ಯಕ್ಟಿಂಗಿಗೆ ಸಿಕ್ಕಿರೋಂಥ ಸಿನಿಮಾ. ರಿಷಬ್ ಸರ್ಗೆ ಈಗ ರೀಸೆಂಟಾಗಿ ನಾಲ್ಕನೇ ಸಿಕ್ಕಿದ್ದು.
ಹೌದು ಹೌದು.
ಸೊ ಆ್ಯಕ್ಟಿಂಗಿಗೆ ಮೊದಲನೇ ಅವ್ರಿಗೆ ಸಿಕ್ಕಿದ್ದು. ಸೊ ಹಾಗಾಗಿ ನಮಗೆ ಅದು ಒಂಥರ ಕತೆ ಎಲ್ಲ ಕಾಲಘಟ್ಟಕ್ಕೆ ಅಪ್ಲೈ ಆಗುತ್ತೆ. ಪ್ಲಸ್ ಅದ್ರ ಜೊತೆಗೆ ನಮಗೆ ಒಂದಷ್ಟು ಫೈಟ್ ಅನ್ನೋದು ಒಂದು ಥೀಮಾಗಿ ಇಟ್ಕೊಂಡು ರೆಬೆಲ್ ಆಗಬೇಕು ಅನ್ನೋ ಒಂದು ಥೀಮ್ ಇಟ್ಕೊಂಡು ನಾವು ಆ ಪಾತ್ರ ಅಂದ್ರೆ ಆಬ್ವಿಯಸ್ಲಿ ಒಳ್ಳೆ ಕತೆ ಅದು. ಈಗಲೂ ಜನ ಗುರುತಿಸ್ತಾರೆ ಚೋಮನ್ ದುಡಿ ಅಂದ್ರೆ ಹೂ ಅಂತ ಅಂತಾರೆ.
ಹೌದು.
ಸೊ ನಮಗೆ ಹೊಸಬರಾಗಿರೋದ್ರಿಂದ ಏನು ಕತೆ ಮಾಡಬೇಕು ಅಂತ ಯೋಚನೆಯಲ್ಲಿ ಇದ್ದಾಗ ಇದೊಂದು ಕತೆ ನಮಗೆ ತುಂಬ ಚೆನ್ನಾಗಿದೆ. ಆದ್ರೂ ಅದನ್ನ ನೆಕ್ಸ್ಟ್ ವರ್ಷನ್ ಏನಾದರೂ ಮಾಡೋಣ, ಅಡ್ವಾನ್ಸ್ ವರ್ಷನ್ ಲೈಕ್ ಅದಕ್ಕೊಂದಷ್ಟು ಕಮರ್ಷಿಯಲ್ ಟಚ್ ಆಗಲಿ ಅದನ್ನ ಇಟ್ಕೊಂಡು ಸೊ ನಾವು ಈ ಸಿನಿಮಾನ ತಂದಿದ್ವಿ ಹೊರಗಡೆ.
ಸರ್, ಕಾಳ ಅನ್ನೋ ಪಾತ್ರನ ತಯಾರಿಕೆ ಹೇಗಿತ್ತು ಸರ್? ಹೇಗೆ ಪ್ರಿಪೇರ್ ಆದ?
ಕಾಳ ಸಿ ಬೇಸಿಕಲಿ ಹಿಂಗೆ ಪ್ರಿಪೇರ್ ಆಗಬೇಕು ಅಂತ ನಾನು ಯಾವುದೂ ಇದು ಮಾಡ್ಕೊಂಡಿಲ್ಲ. ಯಾಕೆಂದರೆ ನಾವು ಆ ಸ್ಕ್ರಿಪ್ಟಿಂಗ್ ಅನ್ನೋದು ಸ್ಟಾರ್ಟಿಂಗಿಂದಲೇ ಇಬ್ಬರೂ ಡಿಸ್ಕಷನ್ ಮಾಡ್ತಾ ಇದ್ದಿದ್ದರಿಂದ ಅವನು ಪ್ರತಿಯೊಂದು ಐಡಿಯಾಸನ್ನು ನಂಗೆ ಪಿಚ್ ಮಾಡ್ತಾಯಿದ್ದ. ಸೊ ಆ ಡಿಸ್ಕಷನ್ ಆಯ್ತಾ ಆಯ್ತಾ ಅದು ನನ್ನ ಒಳಗಡೆನೇ ಸಿ ಈಗ ನಾವು ನಾಟಕ ಕಟ್ಟಬೇಕಾದ್ರೆ ಹೇಗೆ ನಾವು ಒಂದು ಮೂರ್ನಾಲ್ಕು ತಿಂಗಳು ರಿಹರ್ಸಲ್ ಮಾಡಿಕೊಂಡು ಒಂದು ನಾಟಕಕ್ಕೆ ತಯಾರಿ ನಡೆಸ್ತೀವಿ, ಅದು ನಮ್ಮ ಒಳಗಡೆನೇ ಇದು ನನಗೆ ಬರ್ತಾ ಹೋಯಿತು. ನಾವು ಸ್ಪೆಸಿಫಿಕ್ಕಾಗಿ ಓ ಹೀಗೆ ಮಾಡಬೇಕು ಹೀಗೆ ಆ ಥರ ಯಾವುದೇ ರೀತಿಯಾದಂಥ ನಾವು ಮಾಡಲಿಲ್ಲ. ಅವನು ಪ್ರತಿಯೊಂದು ಹೇಳ್ತಾ ಹೋದಾಗಲೂ ಅಥವಾ ಒಂದೇ ಏನೇ ಒಂದು ನಾನು ಅವ್ನಿಗೆ ರಿಟರ್ನ್ ಹೇಳ್ತಾ ಇದ್ದಾಗಲೂ ಓಕೆ ಇದಕ್ಕೆ ಫಿಕ್ಸ್ ಆಗೋಣ, ಇದನ್ನು ಹಿಂಗೆ ತಗೊಂಡೋಗೋಣ, ಹೀಗೆ ಮಾಡೋಣ, ಇದು ನನಗೆ ತುಂಬಾ ಸಹಾಯ ಆಯಿತು. ಸೊ ಸ್ಪೆಷಲಾಗಂತೂ ಏನು ಮಾಡಲಿಲ್ಲ. It's like ಆ ಫಸ್ಟ್ ಡೇ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವೋ, ಇದನ್ನು ನಾವು ಮಾಡಬೇಕು ಅಂತ ಫಿಕ್ಸ್ ಆದ್ವೋ ಅಲ್ಲಿಂದ ಟಿಲ್ ಇಲ್ಲಿವರೆಗೂ ಆ ಪಾತ್ರದಲ್ಲೇ ನನಗೆ ಅದು ಹೋಗೋಕ್ಕೆ ತುಂಬಾ ಹೆಲ್ಪ್ ಆಯಿತು. ಅದಲ್ಲದೆ ಇನ್ನು ಚೋಮಂದುಡಿಲಿ ವಾಸುದೇವರವ್ರು ಮಾಡಿದಂಥ ಪಾತ್ರ ಇರ್ಬೋದು, ಅದು ನಂಗೆ ತುಂಬಾ ಇಷ್ಟ ಆಯ್ತು. ನಾನು ನೋವೆಲ್ ಆಲ್ರೆಡಿ ಓದಿದ್ದೆ ಮತ್ತು ಸಿನಿಮಾನು ನೋಡಿದ್ರಿಂದ ನನಗೆ ಇದನ್ನು ನಾವು ಮಾಡೋಣ ಅಂತ ಫಿಕ್ಸ್ ಆದಾಗ ನಾನು ಮತ್ತೊಮ್ಮೆ ಅದನ್ನ ಕೂತ್ಕೊಂಡು ಓದಿದೆ, ನೋಡಿದೆ. ಸೊ ಅವ್ರು ಮಾಡಿದಂಥ ಆ ಪಾತ್ರ ನನಗೆ ತುಂಬಾ ಪರ್ಸ್ನಲಿ ನನಗೆ ತುಂಬಾ ಹೆಲ್ಪ್ ಆಯಿತು. ನಾನು ಈ ಪಾತ್ರ ಮಾಡೋಕ್ಕೆ ನನಗೆ ಅದು ಹೆಲ್ಪ್ ಆಯಿತು. ಮತ್ತು ಇವನು ನನಗೆ anil, ನಾ ಕೆಲವೊಂದು ಡೌಟ್ಸ್ಗಳು ಬ ಆಬ್ವಿಯಸ್ಲಿ ನಾವು ನಟನೆ ಮಾಡಬೇಕಾದ್ರೆ ಬಂದೇ ಬರುತ್ತೆ. ನಾ ಬಂದಾಗೆಲ್ಲ ಕೇಳ್ತಾ ಇದ್ದೆ, ಅಲ್ಲ ಕಣೋ ಇದು ಹಿಂಗೆ ಇದೆ, ಒಂದು ಡೈಲಾಗ್ ಇದೆ, ಇದು ಈಗ ಮಾಡ್ಕೊಂಡ್ರೆ ಹೇಗೆ, ಇಲ್ಲ ಇಲ್ಲ ಇದು ಈಗ ಹೋದ್ರೂ ಚೆನ್ನಾಗಿರುತ್ತೆ, ಸೊ ಹಿಂಗೆ ಹೋದ್ರು ಮಾಡ್ಬೋದು, ಓಕೆ ನಾನು ನಿನಗೆ ಇದು ನಾನು ಈ ಥರ ಮಾಡ್ತೀನಿ. ಸೊ ಆ ವಿಚಾರದಲ್ಲಿ ಇವನು ನನಗೆ ತುಂಬ ಸಹಾಯ ಮಾಡ್ದ.
ಸರ್, ಕಾಂತಾರ ಸಿನಿಮಾದಲ್ಲೇ ದೈವಾರಾಧನೆ ಬಗ್ಗೆ ತೋರಿಸಿದ್ರು ರಿಷಬ್ ಶೆಟ್ಟಿ ಅವರು. ಸೊ ಸೇಮ್ ಚೊಮ್ಮನ ದುಡಿಯಲ್ಲೂ ದೈವಾರಾಧನೆ ಬಗ್ಗೆ ಇತ್ತು. ಸೊ ಈ ಸಿನಿಮಾದಲ್ಲಿ ಆ ಥರ ಏನಾದರೂ ರಿಪೀಟ್ ಆಗುತ್ತೆ?
ಇಲ್ಲ, ಇಲ್ಲಿ ಆ ಮೊದಲನೇ ಚೋಮನದುಡಿಯಲ್ಲಿ ಇತ್ತು ಹೌದು, ಆದರೆ ಇಲ್ಲಿ ಈಗ ಚೋಮನದುಡಿಯಿಂದ ಇನ್ಸ್ಪೈರ್ ಆಗಿ ಕತೆ ಮಾಡಿರೋದ್ರಿಂದ ಇಲ್ಲಿ ನೇರವಾಗಿ ದೈವದ ಯಾವುದೇ ಪಾತ್ರಗಳು ಬರೋದಿಲ್ಲ ಅಥವಾ ದೈವದ ದೈವಿಕ ಅಂಶಗಳನ್ನು ಹೆಚ್ಚಾಗಿ ನಾವಿಲ್ಲಿ ಗಮನಿಸಲಿಲ್ಲ. ಇಲ್ಲಿ ಎರಡು ವರ್ಗ, ಒಂದು ದುಡಿಯೋ ವರ್ಗ ಏನಿದೆ ಅಲ್ಲ ಅಥವಾ ಶೋಷಿತ ವರ್ಗ ಅಂತ ಏನು ಕರಿತೀವಲ್ಲ, ಅವರಿಗೆ ಭೂಮಿಯೇ ದೈವ.
ಭೂಮಿಯನ್ನೇ ಪ್ರಾರ್ಥಿಸ್ತಾರೆ, ಭೂಮಿಯನ್ನೇ ಬೇಡ್ತಾರೆ, ಭೂಮಿಯನ್ನೇ ಆರಾಧಿಸ್ತಾರೆ. ಆ ಭೂಮಿ ನಮಗೆ ಬೇಕು, ಭೂಮಿಯಲ್ಲಿ ದುಡಿಬೇಕು ಅಂತ ಅಂದ್ಕೊಳ್ಳೋ ಭಾವನೆಯಿಂದ ಕೆಲಸ ಮಾಡ್ತಾರೆ. ಇನ್ನೊಂದು ಮಾಮೂಲಿ ಈಗ ಜಗತ್ತಿನಲ್ಲೆಲ್ಲ ಎಲ್ಲ ಸೇರ್ಕೊಂಡು ಏನು ದೈವದ ಹೆಸರಲ್ಲಿ ಮ್ಯಾನಿಪುಲೇಟ್ ಮಾಡ್ತಾರೆ ಅಥವಾ ಶೋಷಣೆ ಮಾಡ್ತಿದ್ದಾರೆ, ಅಂಥದ್ದು ಈ ಕಥೆಯಲ್ಲೂ ಬರುತ್ತೆ.
ಹಾ ಹೌದು.
ಅದೇ ಭೂಮಿಯನ್ನು ಅಥವಾ ದೈವದ ಹೆಸರಿನಲ್ಲಿ ಜನರನ್ನು ಶೋಷಣೆ ಮಾಡ್ತಿರೋಂಥ ಒಂದು ವರ್ಗ ಇದೆ. ಇಲ್ಲಿ ಆ ಥರ ಶೋಷಣೆ ಮಾಡೋ ವರ್ಗದ ವಿರುದ್ಧವಾಗಿ ಭೂಮಿಯನ್ನೇ ಮುಂದೆ ಇಟ್ಕೊಂಡು, ಭೂಮಿಯನ್ನೇ ದೈವ ಅಂತ ನಂಬಿಕೊಂಡು ಹೋರಾಡುವಂಥ ಕಾಳ ಆಗಲಿ ಚೋಮ ಆಗಲಿ ಬರುವಂಥದ್ದು. ಇಲ್ಲಿ ನೇರವಾಗಿ ದೈವವನ್ನು ನಾವು ಇಲ್ಲಿ ತರ್ತಾ ಇಲ್ಲ. ಹಾಗಾಗಿ ಈಗ ನನ್ನ ಮಾತು ಕೂಡ ಅಲ್ಲಿ ಆರಂಭ ಆಗೋದು ಭೂಮಿಯಿಂದ. ಭೂಮಿ ಅಂದರೆ ದೇವರ ಅಂತ. ಹಾಗಾಗಿ ಇಲ್ಲಿ ಮತ್ತೆ ಇಲ್ಲಿ ಇಲ್ಲಿ ಈಗ ಕಾಳ ರೆಬೆಲ್ ಆಗ್ತಾನೆ. ಇಲ್ಲಿ ಕೂಡ ಈಗ ನೀವು ಹೇಳಿದ ಕಾಂತಾರದಲ್ಲೇ ಆಗಲಿ ಅಥವಾ ಚೋಮನ ದುಡಿಯಲ್ಲಾಗಲಿ ಆ ರೆಬೆಲ್ ಆಗಲಿಕ್ಕೆ ಅಥವಾ ಶೋಷಣೆಯನ್ನು ಮೆಟ್ಟಿ ನಿಲ್ಲಕ್ಕೆ ಒಂದು ಟೂಲ್ ಆಗಿ ನಮಗೆ ದೈವಿಕ ಶಕ್ತಿಯನ್ನು ನಾವು ಬಳಸ್ಕೊಳ್ತಾ ಇದ್ದೇವೆ ಅಲ್ಲಿ. ಬಟ್ ಇಲ್ಲಿ ದೈವಿಕ ಶಕ್ತಿಯನ್ನು ಬಳಸ್ಕೊಂಡು ಕಾಳ ರೆಬೆಲ್ ಆಗ್ತಾ ಇಲ್ಲ. ಕಾಳನಿಗೆ ನಿಜವಾಗಿ ಆ ಒಳಗಿಂದ ಬಂದಿರುವಂಥ ದ್ವೇಷ ಇರ್ಬೋದು ಅಥವಾ ಅದನ್ನು ಆ ಶೋಷಣೆಯನ್ನು ಮಟ್ಟ ಹಾಕಬೇಕು ಅನ್ನೋಂಥ ಅವನ ನಿಲುವು ಇದೆಯಲ್ಲ, ಹಾಗಾಗಿ ಅವನು ಬಿಚ್ಚುಗತ್ತಿಯನ್ನು ತಗೋತಾರೆ. ಅವನ ಮೇಲೆ ಯಾವುದೇ ದೈವ ಬರಲ್ಲ ಅಥವಾ ಅವನು ಯಾವುದೇ ದೈವನ ಆವಾಹಿಸಿಕೊಂಡು ಕೆಲಸ ಮಾಡಲ್ಲ.
ಓಕೆ
ಹಾಗಾಗಿ ಇಲ್ಲಿ ನೇರವಾಗಿ ಯಾವುದೇ ದೈವದ ಪಾತ್ರಗಳು ಬರೋದಿಲ್ಲ. ಭೂಮಿಯನ್ನು ದೇವರು ಅಥವಾ ದೈವ ಅಂತ ನಂಬಿಕೊಂಡು ಕೆಲಸ ಮಾಡುವಂಥ ವರ್ಗ ಮತ್ತು ಅದೇ ಭೂಮಿಯ ಮೇಲೆ ಶೋಷಣೆ ಮಾಡ್ತಿರೋ ವರ್ಗ, ಇದರ ನಡುವಿನ ಎರಡು ಸಂಘರ್ಷ ಅಂತ ಹೇಳ್ಬೋದು.
ಸರ್, ಇದು ಕಾಡು ಮತ್ತೆ ಭೂಮಿ ಮಧ್ಯೆ ನಡೆಯುವಂತ ಒಂದು ಸಂಘರ್ಷ.
ಹ್ಮ್ ಹ್ಮ್
ಸೊ ಅದ್ರದ್ದೇ ಕಾನ್ಸೆಪ್ಟ್ ಅಲ್ವಾ ಸರ್ ಇದು?
ಅಂದ್ರೆ ಅದು ಭೂಮಿಗೋಸ್ಕರ ಹೋರಾಟ ಅಂತ ಹೇಳ್ಬೋದು. ಸೊ ಅದು ಒಂದು ಕಾಡಲ್ಲಿ ನಡೆಯುವಂತ ಭೂಮಿಗೋಸ್ಕರ ಹೋರಾಟ.
ಯಾವ ಕಾಡು ಚೂಸ್ ಮಾಡಿದೆ ಸರ್ ನೀವು ಶೂಟಿಂಗ್?
ನಾವು ಶೂಟ್ ಮಾಡಿದ್ದು ಕಾರ್ಕಳದಲ್ಲಿ.
ಕಾರ್ಕಳ.
ಕಾರ್ಕಳದಲ್ಲಿ ಮಾಳ ಅಂತ ಒಂದು ಗ್ರಾಮ ಗ್ರಾಮ.
ಹ್ಮ್
ಸೊ ಅಲ್ಲಿ ನನ್ನ ಸ್ನೇಹಿತ ಇದ್ದ. ಸೊ ಹಾಗಾಗಿ ಅದನ್ನು ಚೂಸ್ ಮಾಡಿದ್ದು. ಇನ್ ಕೇಸ್ ಅದು ಅಲ್ಲಿ ಹೋಗ್ತಾ ಹೋಗ್ತಾ ಊರನ್ನ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ ಜೊತೆಗೆ ಇವನಿಗೆ ಚೋಮನ ದುಡಿ ಅದು ಎಲ್ಲ ಹೇಳಿದಾಗ, so it's all like connected dots ಇತ್ತು. ಜಸ್ಟ್ ಒಂದೇ ಕಡೆ ಎಲ್ಲ ನೀಟಾಗಿ it all came into one place and it happen.
Okay sir, ನಿಮ್ಮದು ಟ್ರೈಲರ್ ನೋಡಿದ್ರೆ ಚಿಕ್ಕದಾಗಿ ಒಂದು ಲವ್ ಸ್ಟೋರಿ ಕೂಡ ಇದೆ ಸರ್. ಅದೇನು ಕಂಟಿನ್ಯೂ ಆಗುತ್ತಾ ಅಥವಾ ಟೆಂಪ್ರವರಿ?
ಅದು ಸಿನಿಮಾ ನೋಡಿ ಸರ್. ಇಲ್ಲ, ಸಿ ಈಗ ನಾವು ಒಂದು ಇದು ಯಾವುದು ಸಿ ಅದನ್ನೇ ಹೇಳ್ತೀವಲ್ಲ, ನಾವು ಯಾವುದು ಇಂಟೆನ್ಷನಲಿ ಇದು ಬೇಕು ಅಂತ ಮಾಡಿದಲ್ಲ. ಆ ಲವ್ ಸ್ಟೋರಿ ಆಗಿರ್ಬೋದು ಅಥವಾ ಕೆಲವು ಇನ್ನೊಂದಷ್ಟು ಒಂದಷ್ಟು ವಿಚಾರಗಳು ಸಿನಿಮಾದಲ್ಲಿ ಬರುತ್ತೆ. ಇದೆಲ್ಲವೂ ಒಂದು ಇಂಟರ್ ಕನೆಕ್ಟೆಡ್ ಇದೆ. ಆ ಪ್ರೀತಿಯಿಂದೇನೂ ಒಂದು ಕತೆ ಇದೆ. ಆ ಪ್ರೀತಿ ಅಂತ ಬಂತು. ಆ ಪ್ರೀತಿ ಆ ಹುಡುಗಿಗೆ ಯಾರೋ ಒಬ್ಬ ತಂದೆ ಯಾರಿರ್ತಾರೆ, ಆ ತ ಆ ತಂದೆ ಪಾತ್ರ ಇದ್ರಲ್ಲಿ ತುಂಬಾ ಒಂದು ಮುಖ್ಯವಾಗಿ ಹೊಂದಿದೆ. ಅದು ಹಳೆಯ ಚೋಮಂದುಡಿಲೂ ಇತ್ತು, ಅದು ಇಲ್ಲೂ ಕಂಟಿನ್ಯೂ ಆಗಿದೆ ಅದು. ಸೊ it's all ನೀವು ಸಿನಿಮಾ ನೋಡಬೇಕಾದ್ರೆ ಆ ಪಾತ್ರಗಳದ್ದು ಏನು ಹೇಳ್ಬೋದು ನೀವು, ಅದು ಎಷ್ಟು ಟೈಮ್ ಇರುತ್ತೆ ಇರಲ್ಲ ಅನ್ನೋದಲ್ಲ, ಆದರೆ ಅದರ ಇಂಪ್ಯಾಕ್ಟ್ ಏನು ಅನ್ನೋದನ್ನ ನೀವು ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಅದ್ರ ಹಿಂದೆ ತುಂಬ ಅದ್ರ ಹಿಂದೆನೇ ಒಂದು ಬೇರೆ ಇನ್ನೊಂದು ಲೇಯರ್ ಆಫ್ ಕತೆ ಹೋಗುತ್ತೆ. ಸೊ ನಾವು ಅದನ್ನ ಹೇಳೋಕ್ಕಾಗಲ್ಲ ನಾವು ಯಾರನ್ನು. ಸೊ ಅದು ನಿಮ್ಮ ಸಿನಿಮಾ ನೋಡಿದ್ರೇ ಅದು ಇಟ್ಸ್
ಕತೆಗಿಂತ ಹೊರತಾಗಿ ಹೇಳೋದಾದ್ರೆ ಆ್ಯಕ್ಚುಲಿ ಈ ಚೋಮನ ದುಡಿ ಅಂತ ಕತೆ ಈಗ ಯಾರು anil ಅವರು ಡೈರೆಕ್ಟ್ ಮಾಡಿದಾಗ ಅಥವಾ ನಾವು ಅದನ್ನು ನೇರವಾಗಿ ನೋಡೋದ್ರಲ್ಲಿ ಕೂಡ ಇಲ್ಲಿ ಮೂರ್ನಾಲ್ಕು ಅಂಶಗಳಿರ್ತವೆ. ಜಾತಿಯ ಅಂಶಗಳಿರ್ಬೋದು, ಪ್ರೀತಿಯ ಅಂಶಗಳಿರ್ಬೋದು, ಕಾಮದ ವಿಷಯಗಳಿರ್ಬೋದು, ಭೋಗ ಭೋಗ ಅಂದರೆ ಜಾಗವನ್ನು ಭೋಗ ಮಾಡೋದಿರ್ಬೋದು, ಹೆಣ್ಣನ್ನು ಭೋಗಿಸೋದಿರುವಂಥದ್ದು, ಈ ಇವೆಲ್ಲ ಸೇರಿಕೊಂಡು ಒಂದು ಚೋಮನದುಡಿ ಆಗುತ್ತೆ.
Hmm hmm
ಅಂದರೆ ಇಲ್ಲಿ ನೀವು ಇದನ್ನು ಲವ್ ಸ್ಟೋರಿ ಬೇರೆ, ಫೈಟ್ ಬೇರೆ, ಈ ಈ ಥರ ನೋಡೋಕ್ಕೆ ಆಗೋದೇ ಇಲ್ಲ, ಇಡೀ ಕತೆ ನೋಡೋಕ್ಕೆ ಆಗಲ್ಲ.
ಸಪ್ರೇಟ್ ಮಾಡಿ ನೋಡೋಕ್ಕಾಗಲ್ಲ. ಹೌದು,
ಇದೆಲ್ಲ ಇಂಟರ್ಲಿಂಕ್ಡ್. ಅದು ಈವನ್ ಜಾತಿ,
ಎಲ್ಲ ಎಲ್ಲ ಒಂದಕ್ಕೊಂದು.
ಎಲ್ಲಕ್ಕೊಂದಕ್ಕೊಂದು.
ಅವರ ಫುಡ್ ಕಲ್ಚರಿಂದ ಹಿಡಿದು ಎಲ್ಲನೂ ಈ ಚೋಮನದುಡಿಯಲ್ಲಿದೆ. ಸೊ ಅದೆಲ್ಲ ಸೇರಿಕೊಂಡಾಗ ಏನು ಹುಟ್ಟುತ್ತಲ್ಲ ಸಂಘರ್ಷ, ಹೋರಾಟ, ಅದೆಲ್ಲ ರೀಸನ್ಸ್ ಅಷ್ಟೇ. ಆ ರೀಸನ್ಸ್ ಏನು ಅಂದರೆ ಸಿನಿಮಾ ನೋಡಿ ನೀವು ಗೊತ್ತಾಗಬೇಕಷ್ಟೇ.
ಸೊ ಅದಕ್ಕೆ ಆ್ಯಡ್ ಮಾಡಬೇಕು ಅಂತಂದ್ರೆ, ಅಂದ್ರೆ ಏನಕ್ಕೆ ಇಂಟರ್ಲಿಂಕ್ ಹೆಂಗಾಗಿದೆ ಅಂತಂದ್ರೆ, ಸೊ ನೀವು ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ. ಲೈಕ್ ಅಂದ್ರೆ ಜಮೀನ್ ಬೇಕು ಅಂದ್ರೆ ನೀನ್ ಪಾದ್ರಿ ಹತ್ರ ಹೋಗಿ ಇಸ್ಕೊಂಬೋದಿತ್ತು. ಅಂದ್ರೆ ಪಾದ್ರಿ ಹತ್ರ ಹೋದ್ರೆ ನಾನು ಬದಲಾವಣೆ ಆಗ್ತೀನಿ, ನನಗೆ ಜಮೀನ್ ಕೊಡಿ ಅಂತಂದ್ರೆ it's possible. ಅಂದ್ರೆ ಆ ಕಾಲದಲ್ಲಿ ಅದೊಂದು ಪದ್ಧತಿ ಇತ್ತು, ಲೈಕ್ ಹೋಗಿ ಅದು ಅದ್ರ ನಾವು ಸಿನಿಮಾದಲ್ಲೂ ತೋರಿಸಿದ್ವಿ ಕೂಡ. ಸೊ ಚೇಂಜ್ ಆದ್ರೆ ನಂಗೆ ಸಿಗುತ್ತೆ ಅಂತ, ಬಟ್ ಅದು ಆಗಲ್ಲ, ಅದು ಏನಕ್ಕೆ ಅನ್ನೋದು ಅದನ್ನ ನಾವು ಸಿನಿಮಾದಲ್ಲಿ ತೋರಿಸಿದ್ವಿ. ಸೊ ಅಂದ್ರೆ ಜಾತಿಗೂ ಜಮೀನಿಗೂ ಎಲ್ಲದಕ್ಕೂ ಲಿಂಕ್ ಲಿಂಕ್ಡ್ ಆಗಿದೆ ಅನ್ನೋದು ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು.
ಸಿ ಅದು ನಾವು ಒಂದು ವರ್ಡಲ್ಲಿ ಹೇಳ್ಬೋದು, ಅಸ್ತಿತ್ವ. ಈಗ ಅವನು ಜಮೀನಾಗಲಿ ಅವನ ಅಸ್ತಿತ್ವಕ್ಕೆ ಓಡಾಡೋದು, ಅಥವಾ ಇಲ್ಲಿ ಜಾತಿ ವಿಚಾರ ಬರಲಿ, ಅದು ಏನೇ ಬರಲಿ, ಅದು ಒಂದು ಅಸ್ತಿತ್ವ ಇದೆ ಇದು ಸಿನಿಮಾದಲ್ಲಿ. ಅದ್ರ ಮೂಲ ಕಥೆ ಏನಿದೆ ಅದು ಇಲ್ಲಿಗೆ ಅವರ ಅಪ್ಪನಿಂದ ಯಾರು ಚೋಮನಿಂದ ಕಾಳ ಏನು ಚೋಮ ಒಂದು ಮಾತು ಹೇಳಿರ್ತಾನೆ ಅವನಿಗೆ, ಅದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಇವನು ಆ ಅಸ್ತಿತ್ವನ ಉಳಿಸ್ಕೊಳ್ಳೋಕ್ಕೋಸ್ಕರ ಇವನು ಹೋರಾಡ್ತಾನೆ.
ಹೇಳ್ತಾನೆ ಡೈರೆಕ್ಟ್ ಐಡೆಂಟಿಟಿ ನನ್ನ ಗುರುತು ಅಂತ
ಇದು ನನ್ನ ಗುರುತು ಅಂತ ಅದಕ್ಕೆ ನಾವು.
ಸರ್, ಇದಕ್ಕಿಂತ ಮುಂಚೆ ನೀವು ಯಾವ್ದಾರ ವರ್ಕ್ ಮಾಡಿದ್ರೆ ಸರ್ ಅದ್ರ?
ಹೌದು, ಅಂದ್ರೆ ನಾನು ಪೈಲ್ವಾನ್ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೀನಿ. ಸುದೀಪ್ ಸರ್ ಮತ್ತೆ ಕೃಷ್ಣ ಸರ್ ಡೈರೆಕ್ಟ್ ಮಾಡಿರೋದು. ಸೊ ಅದರಲ್ಲಿ ಆ್ಯಕ್ಟ್ ಮಾಡಿ ಅಂದರೆ ವರ್ಕ್ ಮಾಡಿದ್ದೀನಿ ನಾನು ಅಸಿಸ್ಟೆಂಟ್.
ಸರ್, ನಿಮ್ಮದು ಬೇರೆ ಮೂವಿ ಇದೆ ಎಕ್ಸ್ಪೀರಿಯನ್ಸ್?
ಸರ್, ನಾನು ಫಸ್ಟು ಇದು ನಟನದಲ್ಲಿದ್ದಾಗನೇ ಇದೊಳೆ ರಾಮಾಯಣ ಅಂತ ನಮ್ಮ ಪ್ರಕಾಶ್ ರಾಜ್ ಸರ್ ಅವ್ರ ಜೊತೆ ಮಾಡಿದ್ದೆ. ಒಂದು ಸಣ್ಣ ಪಾತ್ರ ಹಿಂಗೆ ಬಂದು ಹೋಗೋಂಥದ್ದು, ಅದು ಅನ್ಎಕ್ಸ್ಪೆಕ್ಟೆಡ್ಲಿ ನಂಗೆ ಸಿಕ್ತು. ಆನಂತರ ಕಿಡಿ ಅಂತ ಒಂದು ಮಾಡಿದೆ. ಸೊ ಟೈಗರ್ ಗಲ್ಲಿ ಅಂತ ನಮ್ಮ ರವಿ ಶ್ರೀವಾಸ್ತವ್ ಅವರು ಡೈರೆಕ್ಟ್ ಮಾಡಿದ್ದು, ನೀನಾಸಂ ಸತೀಶ್ ಸರ್ ಆ್ಯಕ್ಟ್ ಮಾಡಿದರು, ಅದರಲ್ಲೊಂದು ಸಣ್ಣ ಪಾತ್ರ ಮಾಡಿದೆ. ನಂತರ ಇತ್ತೀಚೆಗೆ ಅಜ್ಞಾತವಾಸಿಲ್ ಮಾಡಿದೆ, ಇವರು ಹೇಮಂತ್ ಸರ್ ಪ್ರೊಡ್ಯೂಸ್ ಮಾಡಿದ್ದು, ನಮ್ಮ ರಂಗಾಯಣ ರಘು, ಜನಾರ್ದನ್ ಚಿಕ್ಕಣ್ಣ ಡೈರೆಕ್ಟ್ ಮಾಡಿದರು.
ಹೇಮಂತ್ ಸರ್, ರಂಗಾಯಣ ರಘು.
ಆಮೇಲೆ ಸಪ್ತಸಾಗರದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದೆ ರಕ್ಷಿತ್ ಸರ್ ಜೊತೆಗೆ, ಆ ಜೈಲ್ ಸೀಕ್ವೆನ್ಸಲ್ಲಿ ಬರುತ್ತೆ. ಆ ನಂತರ ಮಲಯಾಳಂ ಒಂದೆರಡು ಇವರು ಈಗ ನಮ್ಮ ಕಾಂತಾರ ಜಲ್ ಜೈರಾಮ್ ಸರ್ ಇದ್ದಾರಲ್ಲ ಸರ್, ಅವ್ರ ಮಗಳಂತ ಒಂದು ಸಿನಿಮಾ ಇದೆ ಆ ಮಲಯಾಳಮಲ್ಲಿ, ಅದರಲ್ಲಿ ಒಂದು ಮಾಡಿದೆ. ಅದರಿಂದ ಪುಳ್ಳಿ ಅಂತ ಒಂದು ಮಾಡಿದೆ. ಈ ಎಲ್ಲವೂ ಸಣ್ಣ ಪುಟ್ಟ ಪಾತ್ರಗಳು, ಆ ಪಾತ್ರ ಇದ್ದು ಇಲ್ಲಿಗೆ ಲೀಡ್ ಮಾಡ್ತೀವಿ ಎಲ್ಲವೂ ತಂದು.
ಕಾಂತಾರದ ಪ್ರಶ್ನೆ ಆದರೆ ಅದು ಕಾಂತಾರದ ಬಗ್ಗೆ ಡಿಸ್ಕಷನ್ ಸರಿಯಲ್ಲ ಅಂತ ಅಂದ್ಕೊಳ್ಳಿ. ಯಾಕಂದರೆ ಅದು ಕೂಡ ನನ್ನ ನೈತಿಕತೆ ಭಾಗ ಅಂತ. ಯಾಕಂದರೆ ಯಾವುದೇ ಸಿನಿಮಾ, ಅದು ಕಾಂತಾರ ಇರಲಿ, ಬಿಚ್ಚುಗತ್ತಿ ಇರಲಿ, ಯಾವುದೇ ಸಿನಿಮಾ ಇರಲಿ, ಅಲ್ಲೇ ಅಭಿನಯ ಮಾಡೋರಿಗೆ, ಕೆಲಸ ಮಾಡೋರಿಗೆ, ಬ್ಯಾಕ್ ಸ್ಟೇಜಲ್ಲಿರೋರಿಗೆ ಎಲ್ಲರಿಗೂ ಒಂದು ನೈತಿಕತೆ ಇರಬೇಕೇನೆಂದರೆ ಆ ಸಿನಿಮಾಕ್ಕೆ ನಾವು ಅಪಚಾರ ಮಾಡಬಾರ್ದು ಅಂತ. ಅಂದರೆ ಸಿನಿಮಾದ ತುಣುಕುಗಳನ್ನು ನಾವು ಫೋಟೋ ತೆಗೆದು ವೀಡಿಯೋ ತೆಗೆದು ಅಪ್ಲೋಡ್ ಮಾಡೋವಂಥದ್ದು ಇರ್ಬೋದು, ಅಥವಾ ನಾನು ಆರ್ಟಿಸ್ಟ್ ಅಂತ ನನ್ನನ್ನು ತೋರಿಸ್ಕೊಳ್ಳೋಕ್ಕೆ ನನ್ನ ಭಾಗ ಮಾತ್ರ ವೀಡಿಯೋ ಮಾಡಿ ನನ್ನ ಇಷ್ಟದಲ್ಲ ಎಫ್ ಬಿ ಎಲ್ಲ ಬಿಡೋದಾಗಲಿ, ಅಂಥವೆಲ್ಲ ಮಾಡದೇ ಇದ್ದಾಗ ಆ ಸಿನಿಮಾಗಳು ಚೆನ್ನಾಗೇ ಓಡ್ತವೆ.
ಹ್ಮ್.
ಈಗ ಕಾಂತಾರ ಸಿನಿಮಾಕ್ಕೆ ಬಿಡಿ, ನೆಗೆಟಿವ್ ಪ್ರಚಾರ ಆದರೂ ಕೂಡ ಲಾಭನೇ. ಯಾಕಂದರೆ ಅದಕ್ಕೆ ಆ ವಾಟರ್ ಕ್ಯಾನಲ್ಲಿ ಎಷ್ಟೋ ಕೋಟಿ ಸಂಪಾದನೆ ಮಾಡಿರ್ಬೋದು, ಅಂದರೆ ಅವರೊಂದು ರೀತಿಯಲ್ಲಿ ಸಹಾಯನೇ ಮಾಡಿದ್ರು. ಬಟ್ ಫ್ರೆಷರ್ಸ್ ಮಾಡೋ ಸಿನಿಮಾಗಳಿಗೆ ತಪ್ಪುಗಳನ್ನು ಹೈಲೈಟ್ ಮಾಡಿದ ಕೂಡಲೇ ಜನ ಮೊದಲೇ ಫ್ರೆಷರ್ಸ್ ಸಿನಿಮಾ ಅಂತ ನೋಡ್ತಾ ಇರ್ತಾರೆ.
ಹೌದು,
ಆ ಇಡೀ ಆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬರುವಂಥವ್ರಿಗೆ ನಾವು ಅನ್ಯಾಯ ಮಾಡ್ದಂಗೆ ಆಗುತ್ತೆ.
ಹೌದು.
ಅದು ನನ್ನ ರಿಕ್ವೆಸ್ಟು. ಎಲ್ಲ ಸಿನಿಮಾ ನೋಡುಗರು ಇರ್ಬೋದು, ಅಲ್ಲಿ ಕೆಲಸ ಮಾಡೋರು ಇರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಆ್ಯಕ್ಟರ್ಸ್ ಇರ್ಬೋದು, ಎಲ್ಲರೂ ಕೂಡ ಆ ಒಂದು ಒಟ್ಟು ಟೀಮಿನ ಡಿಸಿಪ್ಲಿನಿಗೆ ಮತ್ತು ಅದಕ್ಕೆ ನಾವು ಭದ್ರಾಗಿರಬೇಕು ಮತ್ತು ಅದನ್ನು ಮೇಂಟೈನ್ ಮಾಡಬೇಕು.
ಹ್ಮ್.
ಈ ಪೈರಸಿಯನ್ನು ದಯವಿಟ್ಟು ಯಾರು ಮಾಡಬಾರ್ದು ನನ್ನ ರಿಕ್ವೆಸ್ಟ್. ಈ ಥಿಯೇಟ್ರ್ನವರು ಕೂಡ ಇನ್ವೆಸ್ಟ್ ಮಾಡ್ತಾನೆ ಥಿಯೇಟ್ರ್ ಕಟ್ಟಿರ್ತಾರೆ,
ಹೌದು.
ನಿಜ ನಿಜ
ಹ್ಮ್.
ಅವ್ರಿಗೆ ಒಂದು ಶೋನ ಯಾಕೆ ಮತ್ತೆ ನಿಜವಾಗಿ ಒಂದು ಒಂದು ನಾನು ಹೇಳ್ತೀನಿ, ನಿಜವಾಗಿ ಸಿನಿಮಾ ನೋಡಬೇಕು ಅಂತ ಅನಿಸಿದವರು ಯಾರು ಕೂಡ ಟಿ ವಿಯಲ್ಲಿ ಬರಲಿ ಅಂತ ಕಾಯಲ್ಲ, ಮೊಬೈಲಲ್ಲಿ ಬರಲಿ ಅಂತ ಕಾಯಲ್ಲ. ಅವರು ಖಂಡಿತ ಥಿಯೇಟ್ರಿಗೆ ಹೋಗಿ ಸಾಲ ಮಾಡಿ ಆದರೂ ಥಿಯೇಟ್ರಿಗೆ ಹೋಗಿ ನೋಡ್ತಾರೆ.
ಹೌದು.
ಅಂಥ ನೈತಿಕತೆ ಇರೋ ಜನ ಇರೋದಕ್ಕೆ ಇವತ್ತು ನಮ್ಮ ಫಿಲ್ಮ್ ಇಂಡಸ್ಟ್ರಿ ಬದುಕ್ತಾ ಇದೆ.
ನಿಜ ಸರ್.
ಸರ್, ಇನ್ನ ಈ ಮೂವಿ ಬಗ್ಗೆ ತಗೊಳ್ಳೋದಾದ್ರೆ, ಸೊ ಈ ಮೂವಿ ಈಗಿನ ಜನ್ರೇಷನ್ಗೆ ಯಾವ್ಯಾವ ಎಲಿಮೆಂಟ್ಸ್ ಕನೆಕ್ಟ್ ಆಗ್ಬೋದು?
ಹಾಂ.
ನಮ್ಮ Bicchugatthiya Bantana Ballirena, ಅದೇ ನಾನು ಹೇಳಿದಾಗೆ ಎಲ್ಲ ಕಾಲಘಟ್ಟಕ್ಕೂ ತಲುಪುವಂಥ ಒಂದು ಸಿನಿಮಾ ಆಗಿರೋದ್ರಿಂದ, ಸೊ ನನಗನ್ಸೋದು ಒಂದು ಜಮೀನ್ಗೋಸ್ಕರ ಹೋರಾಟ ಅನ್ನೋದು ಒಂದಷ್ಟು ಜನ ವರ್ಗಕ್ಕೆ ಫ್ರೆಶ್ ಆಗಿ ಕಾಣುತ್ತೆ ಅಂತ. ಏನಕ್ಕೆ ಅಂತಂದ್ರೆ because ಎಷ್ಟೋ ಜನ ಹತ್ರ ಜಮೀನ್ ಇಲ್ಲ, ಅಂದ್ರೆ ಲೈಕ್ ಸಿಟಿಲಿ ಇರ್ತಾರೆ, ಅವ್ರಿಗೆ ಅಂದ್ರೆ ಜಮೀನ್ಗೋಸ್ಕರ ಈ ತರನೂ ಒಂದು ಹೋರಾಟ ನಡೆದಿರುತ್ತೆ. ಆಬ್ವಿಯಸ್ಲಿ ಬರೀ ಕಾರಂತರು ಸುಮ್ಮನೆ ನೋಡಿ ಬರ್ದಿರಲ್ಲ, ನಡೆದಿರುತ್ತೆ, ಇಲ್ಲ ಆಸೆ ಇರುತ್ತೆ, ಅಟ್ಲೀಸ್ಟ್ ಒಂದು ಚಿಕ್ಕ ಒಂದು ಆಸೆ ಅಂತನೂ ಇದ್ದೇ ಇರುತ್ತೆ ಯಾರಾದ್ರಲ್ಲೂ ನೋಡಿ ಅದನ್ನ. ಸೊ ಈ ಚೋಮನದುಡಿ ಅವ್ರು ಬರ್ದಿದ್ದು ಕೂಡ ಅವರು ಪುತ್ತೂರು ಸುತ್ತಮುತ್ತ ಪಂಜ ಸುತ್ತಮುತ್ತ ಹೋಗ್ತಾ ತಿರುಗಾಡ್ತಾ ನೋಡಿದ್ದು ಒಂದು ಒಂದು ಬರ್ದಿದ್ದು ಬೆಟ್ಟದ ಜೀವ ಅಂತ, ಅದ್ರ ಜೊತೆಗೆ ಚೋಮನದುಡಿ ಕೂಡ ಬರ್ದಿದ್ದು ಅವರು. ಸೊ ಒಂದು ರಿಯಲಿಸ್ಟಿಕ್ ಸ್ಟೋರಿನೇ ಅದು, ಅಂದ್ರೆ ನಡೆದಿರೋಂಥ ಸ್ಟೋರಿ ಅಂತಾನೆ ನಾನು ಅನ್ಕೊಬೋದು. ಸೊ ಅದರಲ್ಲಿ ಅವರು ಕಂಡಿದ್ದು ಜಮೀನ್ಗೋಸ್ಕರ, ಅಂದ್ರೆ ಅವ್ನ ಅಷ್ಟು ಆಸೆ ಇರುತ್ತೆ ಅಂತ. ಸೊ ಈ ಜನ್ರೇಷನ್ಗೆ ಎಸ್ಪೆಷಲಿ ನಾನು ಹೇಳಿದ್ನಲ್ಲ ಅವಾಗ, ಸೊ ಜೆನ್ಜಿ ಅಂತ ಏನು ಹೇಳ್ತೀವಿ, ಅವ್ರಿಗೆ ಆ ಜಮೀನು ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅಂದ್ರೆ ಹಿಂದಿನ ಕಾಲದಲ್ಲಿ ಜಮೀನಿದ್ರೇನೆ ಅಂದ್ರೆ ಅವನೇ ಶ್ರೀಮಂತ ಅಂತ. ಈಗಿನ ಕಾಲದಲ್ಲಿ ಬೇರೆ ಬೇರೆ ಇರುತ್ತೆ, ಪ್ರಾಪರ್ಟಿ, ಆಸೆಟ್ಸು, ಬ್ಯಾಂಕ್ ಬ್ಯಾಲೆನ್ಸ್ ಇದೆಲ್ಲ ನಾವು ನೋಡ್ತೀವಿ.
ಹ್ಮ್.
ಬಟ್ ಆಗಿನ ಕಾಲದಲ್ಲಿ ಜಮೀನಿದ್ರೆ ಗ್ರೇಟ್.
ಹೌದೌದು.
ಅದು ಈಗ ಜಮೀನಿದ್ರೆ ಅವ್ನು ರೈತ, ಅವನ ಹತ್ರ ಹತ್ತು ಎಕರೆ ಇದೆ ಅಂತಂದ್ರು ಅವನು ಅಂದ್ರೆ ಅದರಿಂದ ಶ್ರೀಮಂತ ಆಗ್ತಾನೆ ಅನ್ನೋದು ತುಂಬಾ ಕಷ್ಟ ಇದೆ. ಅಂದ್ರೆ ಅವನಿಗೆ ಈಗ ಅದು ಹೇಗ್ ಮಾರ್ಕೆಟ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಆ ಆ ಥರ ಅಂತ.
ಯಾರ ಹತ್ರ ಸೈಟ್ ಇರೋದು ಅವರೇ ಮೇಲ್ ಜನಾಂಗ, ಇಲ್ಲದೆ ಇರೋ ಕೆಳ ಜನಾಂಗ ಅಂತ.
ಸೊ ಹಾಗೆ ನೋಡಿದ್ರೆ ಓ ಹಿಂದಿನ ಕಾಲದಲ್ಲಿ ಈ ತರ ಒಂದು ನಡೆದಿತ್ತ, ಈ ತರ ಅಂದ್ರೆ ನಮ್ಮ ಆನ್ಸಿಸ್ಟರ್ಸ್ ಎಷ್ಟು ಕಷ್ಟಪಟ್ಟಿರ್ಬಹುದು ಅಲ್ಲ, ಆ ಥರದ್ದೊಂದು ಅಂಶ ನನ್ನ ಪ್ರಕಾರ ಜನಕ್ಕೆ ಅದು ಮುಟ್ಟುತ್ತೆ ಅಂತ.
ಹ್ಮ್. ಹೌದು.
ಇನ್ನ ಈಗ ತರ್ಟಿ ತರ್ಟಿ ಅವ್ರ ಅವ್ರ ಮುಂದಕ್ಕೆ ಹೋಗಿರೋರಿಗೆಲ್ಲ ಒಂದಷ್ಟು ಸಿನಿಮಾಗಳು ಅದು ಅವರಿಗೆ ಗೊತ್ತಿರುತ್ತೆ, ಲೈಕ್ ಯಾವ ಥರ ಅವರೊಂದು ಚಿಕ್ಕ ಅಂದ್ರೆ ಬ್ಯಾಲೆನ್ಸ್ಡ್ ಆಗಿರ್ತಾರೆ.
ಹ್ಮ್. ಹ್ಮ್.
ಈ ತರ್ಟಿ ನೈಂಟೀಸ್ ನೈಂಟೀಸ್ ಕಿಡ್ಸ್ ಅಂತ ಏನು ಹೇಳ್ತೀವಿ, ಅವ್ರಿಗೆ ಬ್ಯಾಲೆನ್ಸ್ಡ್ ಆಗಿರುತ್ತೆ, ಗೊತ್ತಿರುತ್ತೆ, ಕಷ್ಟನೂ ಗೊತ್ತಿರುತ್ತೆ, ಸುಖನೂ ಗೊತ್ತಿರುತ್ತೆ.
ಹ್ಮ್. ಹ್ಮ್.
ಸೊ ಈ ಥರದೊಂದು ಮಿಡ್ಲಲ್ಲಿ ಇರುತ್ತೆ. ಸೊ ವಯಸ್ಸಾದ ಬೇಸಿಕಲಿ ಸಿಕ್ಸ್ಟಿ ಟು ಸೆವೆಂಟಿ ಆ ಥರ ನೋಡ್ಕೊಳಕ್ ಹೋದ್ರೆ ಈ ಕತೆಗಳು ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ, ಅವರೇ ಆಲ್ರೆಡಿ ಫೇಸ್ ಮಾಡಿರ್ತಾರೆ ಅಂತ.
ಹ್ಮ್.
ಸೊ ಎಲ್ಲ ಅದಕ್ಕೆ ಹೇಳಿದ್ದು ಎಲ್ಲ ಎಲ್ಲ ಜನಕ್ಕೂ ಅಂದ್ರೆ ಇಷ್ಟ ಆಗುವಂಥ ಎಲ್ಲ ಜನಕ್ಕೂ ಕತೆ ಒಪ್ಪುವಂಥ ನಮ್ಮದು ಸಿನಿಮಾ. ಎಸ್ಪೆಷಲಿ ಅಂತ ಹೇಳೋದಾದ್ರೆ ಈ ಬೇಸಿಕಲಿ ಟೂ ತೌಸಂಡ್ ಬಾರ್ನ್ ಅಂತ ಏನು ಹೇಳ್ತೀವಿ, ಜೆನ್ಜಿ ಅಂತ ಹೇಳ್ತೀವಿ, ಅವರಿಗೆ ಈ ಥರ ಇದೊಂದು ಹೊಸ ಕಾನ್ಸೆಪ್ಟ್. ಅಂದರೆ ಅದು ಆ ವೇಷಭೂಷಣ ಆಗಿರ್ಬೋದು ಆಗಿನ ಕಾಲದ್ದು, ಆಕೆ ಮಂಗಳೂರು ಉಡುಪಿ ಇವಾಗಿದ್ದಾಗಿದ್ದು, ಅಂದರೆ ಆ ಕಾಡು, ಆ ಆ ಲೊಕೇಶನ್ಸು, ಸೊ ಅದೆಲ್ಲ ಇವರಿಗೆ ಹೊಸದಾಗಿ ಕಾಣುತ್ತೆ ಅಂತ ನನಗನ್ಸುತ್ತೆ.
ಸರ್, ನೀವು ಅದನ್ನು ಬಾರಿಸ್ಬೋದಾ ನೆನಪಿಲ್ಲಿ ತಲೆಯಲ್ಲಿ ಹೇಳಿ
ಮತ್ತು
ಬರ್ಸ್ಬೇಕಾ?
ನಿಮಗೆ ಅಥವಾ ನೀವು ಯಾರಾದರೂ?
ಈಗ ಒಂದು ಆ್ಯಡ್ ಆನ್ ಅಂದರೆ, ಈ ಸಿನಿಮಾ ನೋಡಿ, ನಮ್ಮ ಒಂದು ಅಯ್ಯೋ ಈ ಸಿನಿಮಾ ನೋಡಿ ಅಟ್ಲೀಸ್ಟ್ ಈಗಿನ ಜನ್ರೇಷನ್ ಕೃಷಿ ಭೂಮಿಯನ್ನು ಕಮರ್ಷಿಯಲ್ ಆಗಿ ಕನ್ವರ್ಟ್ ಮಾಡಿ ಸ್ವಲ್ಪ ಉಳಿಸ್ಕೊಳ್ಳೋಣ ಅಂತ ಭಾವಿಸ್ಕೊಂಡ್ರೆ ಸಿನಿಮಾ ಸಕ್ಸಸ್ ಅಂತ ನಾನು ಒಪ್ಕೋತೀನಿ.
ಖಂಡಿತ ಖಂಡಿತ ಖಂಡಿತ.
ಖಂಡಿತ
ಹಾಗೆ ಬರ್ಸ್ತೀರಾ? ಬರ್ಸಿ.
ಬರ್ಸಿ ಸರ್, ಬರ್ಸಿ.
ಇದರ ದುಡಿ ಅಂತ ಕರಿತೇವೆ. ಇದು ಸಾಮಾನ್ಯವಾಗಿ ದಕ್ಷಿಣ ಕನ್ನಡದ ಸುತ್ತಮುತ್ತ ಇರುವಂಥ
ಇವ್ ಯೂಶಲಿ ದೇವ್ರದ್ದು ಅಡ್ಡೆ ಎಲ್ಲ ಕರ್ಕೊ ಬರ್ತಾರಲ್ಲ ಸರ್, ಅಥವಾ ಪೂಜೆ.
ಹಾಂ ದೇವರ ಸಂದರ್ಭದಲ್ಲಿ ಜನ ಜನ ನಾವೊಂದು ಜನಪದ ಇನ್ಸ್ಟ್ರೂಮೆಂಟ್ ಅಂತ ಕರಿಬೋದು ಇದನ್ನು. ಬಟ್ ದೈವಾರಾಧನೆಯಲ್ಲಿ ಕೂಡ ಬಳಕೆ ಆಗುತ್ತೆ, ಜಾನಪದ ನೃತ್ಯಗಳಲ್ಲಿ ಕೂಡ ಇದು ಬಳಕೆ ಆಗುತ್ತೆ, ಆಯಿತಾ?
ನಿಜ.
ಹಾಗೆ ಚೆನ್ನಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಈ ದಾರ ಎಳೆಯೋದ್ರ ಮೂಲಕ ಅದರ ಅದು ಟ್ಯೂನ್ ಬರುತ್ತೆ.
ಆ ಟ್ಯೂನ್ ಬರುತ್ತೆ.
ಓ,
ಹಾಂ.
ಅದರಲ್ಲಿ ಬೇರೆ ಬೇರೆ ತಾಳಗಳನ್ನು ಬೇರೆ ಬೇರೆ ಸಂದರ್ಭದಲ್ಲಿ, ದುಃಖದ ಸಂದರ್ಭಕ್ಕೂ ಬೇರೆ ರಿದಮ್ ಇರುತ್ತೆ, ಖುಷಿಯ ಸಂದರ್ಭಕ್ಕೂ ಬೇರೆ ರಿದಮ್ ಇರುತ್ತೆ.
ಹ್ಞೂ.
ಹಾಗೆ ಇದು ಒಂದು ಭಾಳ
ಅದೇ ಎಲ್ಲದಕ್ಕೂ ಒಂದು ಬೇಸ್ ಅಂತ ಇರುತ್ತಲ್ಲ ಸರ್, ಅದಕ್ಕೆ ಎಲ್ಲ.
ಹಾಂ correct ದುಡಿ ಒಂದು character ಇಲ್ಲಿ ನಮ್ಮ ಸಿನಿಮಾದಲ್ಲಿ ಕೂಡ.
It's a character, Dudi is a character, ಒಂದು ಅದ್ಭುತ ಕ್ಯಾರೆಕ್ಟರ್ ಅಂತ ಹೇಳ್ಬೋದು.
ಶಿವನ ಡಮರುಗದ ಸ್ವಲ್ಪ ಬಿಗ್ಗರ್ ಸೈಜ್ ಇದೆ ಅಷ್ಟೇ.
ಹೌದು.
ಶಿವರಾಮ್ ಕಾರಂತರು ಅದನ್ನು ದುಡಿನ ಇನ್ಕ್ಲೂಡ್ ಮಾಡಿರೋದೇ ಆ ಶಿವನ ಡಮರುಗ ಅಂತ. ರೆಬಲ್ ಅನ್ನೋದೇ ಅವನು ಚೋಮಂದು ರೆಬಲ್ ತೋರಿಸೋದೇ ಅವನು ಡಮರುಗದ ಮೂಲಕನೇ ಅದನ್ನು ಆ ಥರ ಅದು ಪೋರ್ಟ್ರೇ ಮಾಡಿದ್ದಾರೆ.
ಹೌದು
ಸೊ ಅದು ಇಲ್ಲೂ ನಾವು ಕ್ಯಾರಿ ಮಾಡಿದ್ದೀವಿ.
ಹ್ಞೂ.
ಸರ್, ಕೊನೆಯದಾಗಿ ಆಡಿಯನ್ಸ್ಗೆ ಚಿತ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಏನು ಕೇಳಿ.
ನೀವು ನೀವು ನೆಕ್ಸ್ಟ್
ಕೇಳಿ ನಾನು ಓಕೆ ಓಕೆ ಸಿ ಮತ್ತೆ ಮಕ್ಕಳ್ತೀರಾ? ಸರಿ.
ಇಲ್ಲ, ಇವ್ರು ಇವ್ರು ನೀವು ಹೇಳೋದು
ಹಾಂ,
ಹಾಂ ಸರ್.
ಸರ್. ಕೊನೆಯದಾಗಿ ಆಡಿಯನ್ಸ್ಗೆ ಇನ್ನೇನು ಹತ್ರದಲ್ಲೇ ಚಿತ್ರಮಂದಿರಗಳು ಬರ್ತಾ ಇದೆ, ಆದಷ್ಟು ತಯಾರಿದೆ, ರಿಲೀಸಿಗೆ ತಯಾರಿದ್ದೀರಾ?
ಅದೇ
ಸೊ ಆಡಿಯನ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲದು ಎಲ್ಲರೂ ಥಿಯೇಟ್ರಲ್ಲೇ ಹೋಗಿ ನೋಡಿ ಅನ್ನುವಂಥದ್ದು. ಇನ್ನೊಂದು, ಇಂಥ ಚಿತ್ರಗಳನ್ನು ಯಾಕೆ ನೋಡಬೇಕು ಅನ್ನೋದು ಅರ್ಥ ಮಾಡ್ಕೊಳ್ಬೇಕಾದ್ರೂ ಇಂಥ ಚಿತ್ರಗಳನ್ನು ನೋಡಿ. ಯಾಕಂದರೆ ಫಾರ್ಮುಲಾ ಸಿನಿಮಾಗಳು ತುಂಬಾ ಬರ್ತವೆ.
ಹ್ಮ್
ಈ ಫಾರ್ಮುಲಾ ಬಿಟ್ಟ ಸಿನಿಮಾಗಳಿಗೆ ಒಂದು ಸೋಷಿಯಲ್ ಕಾಸ್ ಇರುತ್ತೆ, ಒಂದು ಜನ್ರೇಷನ್ ಕಾಸ್ ಇರುತ್ತೆ, ಒಂದು ಏನು ಮಾನವೀಯತೆ ಹಿನ್ನೆಲೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಎಲ್ಲ ಕಾರಣಕ್ಕಾಗಿ ದಯವಿಟ್ಟು ಈ ಸಿನಿಮಾ ನೋಡಿ. ಯಾಕಂದರೆ ಈ Bicchugatthiya Bantana Ballirena ಅಂತ ನೋಡಿದಾಗ ಇದು ಯಾವುದೋ ಒಂದು ಹಳೆಯ ಸಿನಿಮಾವೋ ಅಥವಾ ನಮಗೆ ಔಟ್ಡೇಟೆಡ್ ಸಿನಿಮಾವೋ ಅಂತ ಅಂದ್ಕೊಂಡು ನೋಡದೇ ಇದ್ದರೆ, ನೋಡದೇ ಇರೋರಿಗೆ ತುಂಬ ಲಾಸ್ ಆಗುತ್ತೆ ಖಂಡಿತ.
ಹೌದೌದು.
ಯಾಕಂದ್ರೆ ಮತ್ತೊಂದು ಅಂಥ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವಂಥ ಚೋಮನ ದುಡಿ ಅಂತ ಕೃತಿಯನ್ನು ಸ್ಕ್ರೀನಲ್ಲಿ ಮತ್ತೊಮ್ಮೆ ತಂದಿದ್ದಕ್ಕೆ ಡೈರೆಕ್ಟರ್ಗೆ ಮತ್ತು ಪ್ರೊಡ್ಯೂಸರ್ಗೆ ನಾವು thanks ಹೇಳಬೇಕು.
ಹ್ಮ್ ಹೌದು.
ಆ ಕಾರಣಕ್ಕೆ ಅವ್ರಿಗೆ thanks ಹೇಳಲಿಕ್ಕಾದ್ರೂ ನನ್ನ ಜನ ನೋಡಬೇಕು. ಮತ್ತು ಹೇಗೆ ನಾನು ಹೇಳ್ತೇನೆ, ಇವಾಗಿನ ಯೂತ್ಸಿಗೆ ಭೂಮಿಯ ವ್ಯಾಲ್ಯೂ ಏನು, ರಿಯಲ್ ವ್ಯಾಲ್ಯೂ, ದುಡ್ಡಿನ ವ್ಯಾಲ್ಯೂ ಅಲ್ಲ, ಯಾಕೆ ಅದು ವರ್ತ್ ಭೂಮಿ ನಮಗೆ ಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಸಿನಿಮಾ ಖಂಡಿತ ನೋಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹೌದು ಸರ್, ನೀವು ಹೇಳೋದಾದ್ರೆ?
ಸಿ ನೀವು ಆಗಲೇ ಹೇಳಿದ್ಕೊಂಡು ಹೇಳ್ತೀನಿ, ನೀವು ನಟನೆ ಅಂತ ಆಗಲೇ ಕೇಳಿದ್ರಲ್ಲ, ಸೊ ಅದಕ್ಕೆ ಈಗ ಸರ್ ಆಗಿರ್ಬೋದು ಅಥವಾ ಸ್ವೀಡಲ್ ಅಂತ ನಾವು ಒಂದು ಅಕ್ಕನ ಪಾತ್ರ ಮಾಡಿದ್ದಾರೆ ಅವರು, ಈ ಥರ ಅನುಭವ ಅಂದರೆ ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ಜೊತೆ ಎಕ್ಸ್ಪೀರಿಯನ್ಸ್ ಮೀನ್ಸ್ ಇದು ಏನು ಅಂತ ಹೇಳಿದ್ರೆ, ನೀವು ನಾವು ಟಿ ವಿಲೋ ಅಥವಾ ಸಾರಿ ಏನು ಹೇಳೋಕೆ ಬಂದೆ, ಓಕೆ ಇನ್ನೊಮ್ಮೆ ತೊಗೊಳ್ತೀನಿ.
ಕೊನೆಯದಾಗಿ ಸಿನಿಮಾ.
ಓಕೆ, ಸೊ ನೀವು ಆಗಲೇ ಕೇಳಿದ್ದಕ್ಕೆ ಹೇಗೆ ನಿಮಗೆ ನಟನೆ ಈಸಿ ಆಯಿತು ಅಂತ ಹೇಳಿದ್ರೆ, ನನಗೆ ಈ ಪಾತ್ರ ಮಾಡೋದಕ್ಕೆ ಸರ್ ಅಂತವ್ರಾಗಿರ್ಬೋದು ಅಥವಾ ಸ್ವಿಡಲ್ ಅಂತ ಮಾಡಿದ್ದಾರೆ, ಇನ್ನೊಂದಷ್ಟು ಕಲಾವಿದರಿದ್ದಾರೆ, ಈ ಎಲ್ಲವೂ ರಂಗಭೂಮಿಲಿ ಬಂದಿದ್ದರಿಂದ ಆ ಒಂದು ನಾವು ಪಾತ್ರ ಮಾಡಬೇಕಾದ್ರೆ ನಾವು ಒಬ್ಬ ನಟರು ಐ ಕಾಂಟ್ಯಾಕ್ಟ್ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ನನಗೆ ಸರ್ ಜೊತೆ ಮಾಡುವಾಗಲೂ ನಾವು ಲ ಸರ್ ಅಲ್ಲಿ ನಾವು ಇದು ಶೂಟ್ ಮಾಡ್ತಾ ಇದ್ವಲ್ಲ, ನಮ್ಮ ಆ ಲಾಸ್ಟ್ ಒಂದಿದು ನಾವು ನೀವು ಬರ್ತೀರಾ ನಾನು ನೋಡ್ತೀನಿ. ಸೊ ನಾವು ಈ ಥರ ಒಂದು ಐ ಕಾಂಟ್ಯಾಕ್ಟ್ ಅಂದರೆ ನಾವು ಏನು ಬಾಯಲ್ಲಿ ಹೇಳ್ತಾ ಇರ್ತೀವಿ ಡೈಲಾಗು, ಕಣ್ಣಲ್ಲಿ ಕೆಲವೊಂದಷ್ಟು ಕೆಲಸಗಳು ನಡೀತಾ ಇರುತ್ತೆ. ಸೊ ಇದೆಲ್ಲವೂ ನನಗೆ ನಟನೆ ಮಾಡೋಕ್ಕೆ, ನನಗೆ ಈ ಪಾತ್ರ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಯಿತು. ಅಂದರೆ ನನ್ನ ಜೊತೆ ಮಾಡಿದಂಥ ಕೋ ಆರ್ಟಿಸ್ಟ್ಗಳು ತುಂಬಾ ಹೆಲ್ಪ್ ಆಯಿತು. ಈಗ ಲಾಸ್ಟಿಗೆ ಹೇಳಬೇಕು ಅಂತೇಳಿ, ಈ ಸಿನಿಮಾ ಯಾಕೆ ನೋಡಬೇಕು ಅಂತ ಹೇಳಿದ್ರೆ, ಭೂಮಿ ಅನ್ನೋದು ನಾವು ಇವತ್ತಿನ ದಿನ ಕಮರ್ಷಿಯಲಾಗಿ ನೋಡ್ತಾ ಇದ್ದೀವಿ. ಆವತ್ತಿನ ದಿನ ಭೂಮಿ ಅನ್ನೋದು it's not ಕಮ ಕಮರ್ಷಿಯಲ್ ಅಲ್ಲ, ಅದು ಇದು ಚೊಮದುಡಿಲೂ ಇದೆ ಅದು. ಅವನು ನನಗೆ ಒಂದು ತುಂಡು ಭೂಮಿ ಸಿಕ್ಕಿದ್ರೆ ನಾನು ಒಂದು ಒಂದು ಗಂಜಿ ಬೇಯಿಸ್ಕೊಂಡು ತಿಂತೀನಿ, ನಾನು ನನ್ನ ಮಕ್ಕಳು, ನನ್ನ ಸಂಸಾರ, ಅವನ ಅಸ್ತಿತ್ವಕ್ಕಾಗಿ ಅವನು ಕೇಳೋಂಥದ್ದು. ನಮ್ಗೆ ಇವಾಗ ಭೂಮಿ ಅಂದರೆ ಅದು ಕಮರ್ಷಿಯಲ್ ವ್ಯಾಲ್ಯೂ, ಅದು ಬೇರೆ ರೀತಿಯೇ ಆಗಿದೆ ಇವಾಗ. ಸೊ ಇದು ಮೂಲನೇ ಇರೋದು ಅಸ್ತಿತ್ವಕ್ಕಾಗಿ. ಅದಲ್ಲದೆ ಈ ಕತೆ ನಿಮಗೆ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಆ ಬುಕ್ಕು ಬಂದಿರೋಂಥದ್ದು. ನಮ್ಮ ಕತೆ ಸೆಟ್ ಆಗಿರೋದು ಸಾವಿರದ ಒಂಬೈನೂರ ನಲವತ್ತೇಳು ಆಸುಪಾಸಿನಲ್ಲಿ ಸೆಟ್ ಆಗಿದೆ. ಸೊ ಅಂದರೆ ಆಲ್ಮೋಸ್ಟ್ ನಮಗೆ ಸ್ವತಂತ್ರ ಪೂರ್ವ ಮತ್ತು ಸ್ವತಂತ್ರ ನಂತರ ಆ ಒಂದು ಮೂರ್ನಾಲ್ಕು ವರ್ಷದ ಭಾಗದಲ್ಲಿ ಇರೋದ್ರಿಂದ ಆವತ್ತಿನ ಜೀವನ ಶೈಲಿ ಹೇಗಿತ್ತು ಅಥವಾ ಆ ಪಾತ್ರಗಳು ಅಲ್ಲಿದ್ದಂಥವ್ರು ಹೇಗೆ ಬದುಕ್ತಾ ಇದ್ರು ಆ ಭಾಗದಲ್ಲಿ ಜನಗಳಾಗಿರ್ಬೋದು. ಇದು ಬರೀ ಆ ಒಂದು ಭಾಗ ಅಂತೇಳಿ ಕರಾವಳಿ ಭಾಗಕ್ಕೆ ಮಾತ್ರ ಸೀಮಿತ ಅಲ್ಲ, ಇದು ಸಾರ್ವಕಾಲಿಕ. ಇದು ಇಲ್ಲಿಂದ ಹಿಡಿದು ನಾವು ಎಲ್ಲಿಗೆ ಬೇಕಾದ್ರೂ ಹೋಗು, ಈ ಶೋಷಣೆ ಅನ್ನೋದು ಎಲ್ಲ ಜಾಗದಲ್ಲೂ ಎಲ್ಲ ಇದರಲ್ಲಿದೆ. ಆದರೆ ಏನಂದರೆ ಪದರಗಳು ಬೇರೆ ಆಗಿದೆ ಅಷ್ಟೇ ಇವತ್ತೊಂದು ದಿನ. ಇವಾಗ ನೀವು ಯು ಎಸ್ ಎಗೆ ಹೋದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಮಾಡ್ತಾ ಇದು ಮಾಡ್ತಾರೆ. ಸೊ ಇದು ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಥರನೇ ಬೇರೆ ಬೇರೆ ವಿಧದಲ್ಲಿದೆ, ಅದು ಸಾರ್ವಕಾಲಿಕ. ಸೊ ಅದರಿಂದಾಗಿ ಯಾರೇ ಇವತ್ತು ಜೆನ್ಜಿ ಆಗಿರ್ಬೋದು ಅಥವಾ ಒಂದು ನಲ್ವತ್ತರ ಮೇಲಿರೋರಾಗಿರ್ಬೋದು, ನಲ್ವತ್ತಿರ್ಬೋದು, ಎಲ್ಲ ಪ್ರತಿಯೊಬ್ಬರು ಕೂತ್ಕೊಂಡು ಒಂದು ನಾವು ಅದ್ಭುತ ಮಾಡಿದ್ದೀವಿ ಅಂತ ನಾವೆಲ್ಲೂ ಹೇಳಲ್ಲ. ಯಾರೂ ಮಾಡದೇ ಇರೋ ಸಿನಿಮಾ ಮಾಡಿಬಿಟ್ಟಿದ್ದೀವಿ, ನೀವು ಬನ್ನಿ ನಾವು ಏನೋ ತೋರಿಸ್ತೀವಿ, ಬೇರೆದೇ ಪ್ರಪಂಚ ಅಂತ ನಾವೆಲ್ಲೂ ಹೇಳಲ್ಲ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ನೀವು ಕೊಡೋ ಕಾಸಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ. ನೀವೇನು ಎರಡು ಗಂಟೆ ಟೈಮ್ ನಮಗೆ ಟೈಮ್ ಕೊಡ್ತೀರಾ, ಆ ಟೈಮ್ಗೆ ಖಂಡಿತವಾಗೂ ನೀವು ಪರವಾಗಿಲ್ಲ ಕಂಡ್ರೋ ಮಾಡಿದ್ದೀರಾ ಈ ಮಾತಂತೂ ಹೇಳ್ತೀರಾ ಅನ್ನೋ ನಂಬಿಕೆ ಇದೆ. ಸೊ
ಸರ್, ನೀವು ಸಿನಿಮಾ ಬಗ್ಗೆ ಹೇಳೋದಾದ್ರೆ?
ಸೊ Bicchugatthiya Bantana Ballirena cinema Chomanadudi Chomanadudi Shivaram Karanth ಚೋಮನದುಡಿಯಿಂದ inspire ಆಗಿ ಮಾಡಿರೋಂಥ cinema. So novel based cinema ಅಂತ ಅಂದ ತಕ್ಷಣ ಒಂದಷ್ಟು ಜನ, ಒಂದಷ್ಟು ವರ್ಗಕ್ಕೆ ಮಾತ್ರ ಸೂಟ್ ಆಗುವಂಥ ಸಿನಿಮಾ ಅಂತ ಅನ್ಕೋತಾರೆ. ಯೂಶಲಿ ನಮ್ಮ ಇಂಡಸ್ಟ್ರಿಯಲ್ಲಿ ಅದು ನಡೆಯುತ್ತೆ. ಸೊ ಬಟ್ ಇದು ಆ್ಯಕ್ಚುಲಿ ಅಲ್ಲ. So that's why I am calling it as a novel inspired action film ಅಂತ. ಅಂದರೆ ಇದರಲ್ಲಿ ನಿಮಗೆ ಆರ್ಟಿಸ್ಟಿಕ್ ಎಲಿಮೆಂಟ್ಸ್ ಆಗಲಿ, ಆ್ಯಕ್ಷನ್ ಎಲಿಮೆಂಟ್ಸ್ ಆಗಲಿ ಎರಡನ್ನೂ ಬ್ಲೆಂಡ್ ಮಾಡಿ ಒಂದು ತೋರಿಸಿರೋಂಥ ಸಿನಿಮಾ. ಸೊ ಸೇಮ್ ಟೈಮ್ ಕಂಟೆಂಟ್ಗೆ ತುಂಬ ಒತ್ತು ಕೊಟ್ಟು, ಆ್ಯಂಡ್ ನಾವೆಲ್ ಯಾರು ಓದಿದ್ದೀರಾ, ಅವ್ರು ನಾವೆಲ್ ಓದಿಲ್ಲ, ಅವ್ರು ಮುಂದೆ ಓದಬೇಕು ಅಂತ ಇದ್ದೀರಾ, ಅವ್ರ ಸೊ ಅವ್ರಿಗೂ ಎಲ್ಲರಿಗೂ ಸೂಟ್ ಆಗುವಂಥ ಒಂದು ಸಿನಿಮಾ. ಅಂದರೆ ನೋಡಿರೋರ್ಗು ಇದರಲ್ಲಿ ನೋಡಬೇಕಾದಂಥ ತುಂಬ ಇದೆ. ಆಲ್ರೆಡಿ ನೋಡಬೇಕು ಅಂತ ಇರೋರನ್ನ ದಯವಿಟ್ಟು ಬಂದು ಬಿಚ್ಚುಗತ್ತೆ ಬಂಟನ ಸಿನಿಮಾನ ನೋಡಿ ನಮ್ಗೆ ಹರಸಿ ಅಂತ ಹೇಳ್ತೀನಿ.
Okay, all the best sir ಇಡೀ ಟೀಮ್ಗೆ.